Dr Malini ಅವ್ರು ಕೇಳೋದೇನೆಂದರೆ, ಏನು ಈ ಅರ್ಶಿಣದ ಮಹತ್ವ ಏನಿದೆ?
ಈಗ ರಾತ್ರಿ ಹೊತ್ತು ಹಾಲಿಗೆ ಅರಿಶಿನ ಹಾಕಂತೀವಿ, ನೀವು ಅದನ್ನ ಕುಡಿದ್ರೆ ಅದರಿಂದ ನಿಮ್ಗೇನು ಪ್ರಯೋಜನ ಆಗಲ್ಲ. ಅರಿಶಿನ ದೇಹದಲ್ಲಿ, curcumin ದೇಹದಲ್ಲಿ ಅಬ್ಸಾರ್ಬ್ ಆಗಬೇಕು ಅಂದರೆ ಅದಕ್ಕೊಂದು ಮೆಥಡ್ ಇದೆ. ಅದನ್ನು ಫ್ಯಾಟ್ ಜೊತೆ, it is a fat soluble, ಅದು ಫ್ಯಾಟ್ ಜೊತೆಗೆ ನಾವು ಅದನ್ನ ತಗೋಬೇಕಾಗುತ್ತೆ. ಫ್ಯಾಟ್ ಅಂದರೆ ಇಲ್ಲಿ ನಾನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಜಂಕ್ ಆಹಾರ ಸೇವನೆ ಮಾಡಬೇಡಿ, ನಿಮ್ಮ ದೇಹಕ್ಕೆ ಮಾರಕ. ಇವತ್ತು ನಿಮಗೆ ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿದ್ದೀರಾ. ಪ್ರೋಸೆಸ್ ಫುಡ್, ಈಗ ಮ್ಯಾಗಿ ಅಂತವೆಲ್ಲ ಅಲ್ಟ್ರಾ ಪ್ರೋಸೆಸ್, ಅದು ಬರೀ ಪ್ರೋಸೆಸ್ ಅಲ್ಲ, ultra process food. Blood brain ಬ್ಯಾರಿಯರ್ನ cross ಮಾಡೋದು ಎರಡು ಅಥವಾ ಮೂರು ಫೈಟೋಕೆಮಿಕಲ್ ಇದೆ. ಒಂದು curcumin ಅರಿಶಿನದಲ್ಲಿರೋದು, ಇನ್ನೊಂದು ರೆಸ್ವೆರಿಟ್ರಾಲ್ ಅಂತ ನಾನು ಹೇಳಿದೆ. ರೆಸ್ವೆರಿಟ್ರಾಲ್ ಅಂದರೆ ದ್ರಾಕ್ಷಿ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gowrish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ Dr Malini S Suttur ಅವರಿದ್ದಾರೆ, chairperson of department of genetics and genomics, University of Mysuru. Madam, welcome to the show. ನಮಸ್ತೆ.
ನಮಸ್ತೆ.
ಇವತ್ತು ನಾವು ನಮ್ಮ ಅಡುಗೆ ಮನೆಗೆ ಹೋಗೋಣ. ಯಾಕೆಂದರೆ ಅಡುಗೆ ಮನೇಲಿರುವಂಥ ಒಂದು ವಸ್ತುವಿನ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದು ಅರಿಶಿಣ. ಅರಿಶಿಣ ನಾವು ಎಷ್ಟು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿದ್ದೀವಿ ಅಂದರೆ, ಅರಿಶಿಣ ಅದು ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಥರ, ಅದು ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಹಿಂಗಾಗಿ ನಾವು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೋಗಲ್ಲ.
ಹೌದು ಹೌದು,
ಅದನ್ನು ಪ್ರತಿನಿತ್ಯ ನಾವು ಅದನ್ನು ಬಳಕೆ ಮಾಡ್ತಿರ್ತೀವಿ.
ಹೌದು
ಸಾಂಬಾರಲ್ಲಿ ಮಾಡಬೇಕಾದ್ರೆ ಉಪ್ಪು ಮತ್ತು ಖಾರ ಹಾಕ್ಬೇಕಾದ್ರೆ ಅರಿಶಿಣ ಕೂಡ ಹಾಕ್ತೀವಿ. ಜಾಸ್ತಿ ಹೊತ್ತಬಾರ್ದು ಹಂಗೆ ನೋಡ್ಕೋತೀವಿ. ನಾನು ಸ್ವಲ್ಪ ಅಡುಗೆ ಮಾಡ್ತೀನಿ, ನನಗೂ ಗೊತ್ತಿದೆ ಅದು.
ಹೌದು, ಹ್ಞೂ
ಅದು ಕಲರ್ ಬರುತ್ತೆ. ಮತ್ತು ನಮ್ಮ ಇನ್ಲಾಸ್ ಮನೆಯಲ್ಲಿ ಅರಿಶಿಣ ಬೆಳೀತಾ ಇದ್ರು ಅವರು.
ಹ್ಞೂ ಹ್ಞೂ
ತುಂಬ ಒಳ್ಳೆ ಅರಿಶಿಣನ ನಾನು ನೋಡಿದ್ದೀನಿ ಅವ್ರ ಮನೇಲಿ. ಜೊತೆಗೆ ಮುಖಕ್ಕೆ ಅರಿಶಿಣ ಹಚ್ಕೊಂಡ್ರೆ ಹೆಣ್ಮಕ್ಳನ್ನ ಅವಾಗವಾಗ ನೋಡ್ತಿರ್ತೀವಿ. ವಿಶೇಷವಾಗಿ ಈ ತಮಿಳ್ ಹೆಣ್ಮಕ್ಳು ಜಾಸ್ತಿ ಹಚ್ಕೋತಾರೆ. ಹಾಂ, ತುಂಬ ಹಚ್ಕೋತಾರೆ.
ತುಂಬ ತುಂಬ ಹಚ್ತಾರೆ ಅವರು. ಈಗಲೂ ಅವರು ಅದನ್ನು ಬಿಟ್ಟಿಲ್ಲ ಟ್ರೆಡಿಷನ್.
ಹೌದೌದು. ಹಾಂ, ಅದು ಇಲ್ಲಿ ಇಲ್ಲಿ ಹಚ್ಕೊಂಡಿರ್ತಾರೆ, ಇಲ್ಲಿ ವೈಟ್ ಹಚ್ಕೊಂಡಿರ್ತಾರೆ, ಆ ಥರದ್ದು ನೋಡಿದ್ದೀನಿ.
ಹೌದು,
ಆಮೇಲೆ ಏನಾದರೂ ಗಾಯ ಆದರೆ ಅರಿಶಿಣ ಹಚ್ಚೋದು, ಅದರೆಲ್ಲ ಹಾಂ, ಅದೆಲ್ಲ ಇಷ್ಟೆಲ್ಲ ನಮ್ಗೆ ಗೊತ್ತು.
ತಕ್ಷಣ. ಹೌದು ಹೌದು.
ಬಟ್ ಆ್ಯಕ್ಚುಲಿ ಅರಿಶಿಣದಲ್ಲಿ ಏನು ಅಂಥದ್ದಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಲ್ವಾ? ಹೇಗೆ ಅದು ನಮಗೆ ಅಷ್ಟು ಸಪೋರ್ಟ್ ಮಾಡುತ್ತೆ? ಆಮೇಲೆ ಇನ್ನೂ ಒಂದು ನಾನು ಓದಿದೆ ಇತ್ತೀಚೆಗೆ, ಅರಿಶಿಣದ ಕ್ವಾಲಿಟಿನ ಮಹತ್ವನ ನಮ್ಮ ಅಮೇರಿಕನ್ಸು ಬೇರೆ ಬೇರೆ ಸೈಂಟಿಸ್ಟ್ಗಳು ಅರ್ಥ ಮಾಡಿಕೊಂಡು ಅದ್ರ ಪೇಟೆಂಟ್ ತೊಗೊಂಡಿದ್ದಾರೆ ಮತ್ತು ಅದನ್ನು ಬೇರೆ ಬೇರೆದ್ರಲ್ಲಿ ಯೂಸ್ ಮಾಡ್ತಾರೆ ಅಂತ ಕೂಡ ನಾನು ಅವಾಗವಾಗ ಅದ್ರ ಬಗ್ಗೆ ನಾನು ಓದ್ತಾ ಇದ್ದೆ. ಬಟ್ ಈಗ Dr Malini ಅವ್ರು ಕೇಳೋದೇನೆಂದರೆ, ಏನು ಈ ಅರಿಶಿಣದ ಮಹತ್ವ ಏನಿದೆ, ಸೈನ್ಸ್ ಪ್ರಕಾರ ಏನು ಕ್ವಾಲಿಟಿಗಳು ಅದರಲ್ಲಿದೆ?
ಸರ್, ತಾವೇ ಹೇಳಿದ್ರಿ ಹಿತ್ತಲ ಗಿಡ ಮದ್ದಲ್ಲ ಅಂತ. ನಿಜವಾಗ್ಲೂ ನಮಗೆ ನಮ್ಮ ಹಿರಿಯರು ನಮ್ಗೆ ಏನು ಕೊಟ್ಟಿದ್ದಾರೆ, ಒಂದು ಸೈನ್ಸ್ ಅಥವಾ ಏನು ಅಂತ ಕೊಟ್ಟಿದ್ದಾರೆ, ಅದು ಬೇರೆಯವರು ಹೇಳಿದಾಗಲೇ ನಮಗೆ ಅದು ಅರ್ಥ ಆಗೋದು.
ಕರೆಕ್ಟ್.
ಅಲ್ಲಿವರೆಗೂ ಈಗ ನೋಡಿ, ಅರಿಶಿಣದ ಪೇಟೆಂಟ್ ತಗೊಂಡಿದ್ದಾರೆ, ಬೇಕಾದಷ್ಟು ಇಡೀ ಜಗತ್ತಿನಾದ್ಯಂತ ಅದ್ರ ಬಗ್ಗೆ ರಿಸರ್ಚ್ ನಡೀತಾ ಇದೆ. ಕಾರಣ ಏನಂತಂದರೆ, ಅರಿಶಿಣದಲ್ಲಿ ಯಾವ ಪ್ರಾಪರ್ಟಿ ಇದೆ ಅಂದರೆ ಆ್ಯಂಟಿ ಬ್ಯಾಕ್ಟೀರಿಯಲ್, ಬ್ಯಾಕ್ಟೀರಿಯಾಗಳು ಗ್ರೋತ್ ಆಗದೆ ಇದ್ದಂಗೆ ತಡೆಯುತ್ತೆ, anti viral, anti fungal, anti microbial ಮತ್ತು ಆ್ಯಂಟಿ ಹೆಲ್ಮೆಂಥೆಸ್, ಏನೂ ಆಗದೆ ಇದ್ದಂಗೆ.
ಹೆಲ್ಮೆಂಥಸ್
ಅಂದರೆ ಹುಳಗಳು ಇದು ಆ ಥರದಕ್ಕೇ ನೋಡಿ, ಎಲ್ಲ ಒಂದು ತುಂಬ ಇರುವೆ ಅಥವಾ ಬೇರೆ ಏನೋ ಇದೆ ಅಂದಾಗ ಅಲ್ಲಿ ಒಂದು ಅರಿಶಿನ ಉದುರಿಸಿ ಅಂತ ಹೇಳ್ತಾರೆ ನೋಡಿ. ಹಾಗಾಗಿ ಎಲ್ಲದಕ್ಕೂ anti cancerous, anti mutagenic, anti teratogenic ಎಲ್ಲದು ಆ್ಯಂಟಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಅದ್ಭುತವಾದದ್ದು, ಅಮೃತ ಅಂತಲೇ ಹೇಳ್ಬೋದು ಅರಿಶಿಣದ ಬಗ್ಗೆ ನಾವು. ಅಷ್ಟು ಅದ್ಭುತವಾದ ಔಷಧಿ ಗುಣಗಳು ಅರಿಶಿಣದಲ್ಲಿ ಇದೆ. ಈಗ ನೋಡಿ, ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಮೊದಲೆಲ್ಲ ಅರಿಶಿನ ಕಡಲೆ ಹಿಟ್ಟು ಎಲ್ಲ ಹಾಕಿ ನಾವು ಇದು ಮಾಡ್ತಾಯಿದ್ವು, ಯಾವ ಕಾಸ್ಮೆಟಿಕ್ಸು ಇರ್ತಿರ್ಲಿಲ್ಲ, ಸ್ಕಿನ್ನು ಅಷ್ಟು ಚೆನ್ನಾಗಿರ್ತಿತ್ತು. ವಯಸ್ಸಾದ್ರೂ ತುಂಬ ಚೆನ್ನಾಗಿತ್ತು. ಆ ಕೊಲಾಜಿನ್ನೆಲ್ಲ ತುಂಬ ಚೆನ್ನಾಗಿ ಇಟ್ಕೊಳ್ಳೋ ಅಂಥ ಕೆಪಾಸಿಟಿ ಅರಿಶಿನಕ್ಕಿತ್ತು. ಮತ್ತು ಎಲ್ಲ ಥರ ಈಗ ನಿಮಗೆ ಯಾರಿಗಾದರೂ ಕೆಮ್ಮಾಗಿದೆ, ಕೆಮ್ಮಿದೆ, ಗಂಟ್ಲು ಕೆರಿತಾ ಇದೆ ಅಂದಾಗ ಏನಂತಾರೆ ಹಿರಿಯರು, ಏನಂತಾರೆ, ರಾತ್ರಿ ಹೊತ್ತು ಮಲಗಬೇಕಾದ್ರೆ ಹಾಲಿಗೆ ಅರಿಶಿನ ಒಂದು ಸ್ವಲ್ಪ ಕರಿಮೆಣಸನ್ನು ಹಾಕ್ಕೊಂಡು ಕುಡಿ, ಸರಿಯಾಗುತ್ತೆ ಅಂತಾರೆ. ಏಕೆಂದರೆ ಗಂಟಿನಲ್ಲಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಅದು ಡಿವೈಡ್ ಆಗ್ತಾ ಇರುತ್ತೆ. ಇದು anti microbial, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿರೋದ್ರಿಂದ ಇದನ್ನೇ ಕುಡಿ ಅಂತ ಹೇಳ್ತಾರೆ.
ಓಕೆ
ಇದು ಟ್ರೆಡಿಷನಲ್ ಈ golden milk ಅಂತಲೇ ಒಂದು ಮಾಡೋರು ಮೊದಲು. ಏನಂದರೆ ಹಾಲಿಗೆ ಅರಿಶಿನ ಮತ್ತು ಪೆಪ್ಪರ್, ಅದೇ ಕರಿಮೆಣಸು, ಒಂದು ಸ್ವಲ್ಪ ದಾಲ್ಚಿನ್ನಿ ಅಥವಾ ಈ ಚಕ್ಕೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕುಡಿಯೋದು. ಈಗ ನಾವು ಕಾಫಿ ಟೀ ಯಾವ ಥರ ಅಡಿಕ್ಷನ್ನು ಆ ಥರ golden milk ಅಂತ ಅದನ್ನು ರಾತ್ರಿ ಹೊತ್ತು ಕುಡಿಬೇಕು ಅಂತ ಹೇಳೋರು. ತುಂಬ ಅದ್ಭುತವಾದದ್ದು ಅದೊಂದು. ಇದೆಲ್ಲ ನಮಗೆ ನಮ್ಮ ಹಿರಿಯರು ಹೇಳಿದ್ದಾರೆ. ಆದರೆ ನಾವೇನಂದರೆ ಅಲ್ಲೆಲ್ಲ ಶಾರ್ಟ್ಕಟ್ ಮಾಡ್ತೀವಿ. ಈಗ ರಾತ್ರಿ ಹೊತ್ತು ಹಾಲಿಗೆ ಅರಿಶಿನ ಹಾಕ್ಕಂತೀವಿ, ಪೆಪ್ಪರ್ ಹಾಕೊಳ್ಳಲ್ಲ. ನೀವು ಅದನ್ನ ಕುಡಿದ್ರೆ ಅದರಿಂದ ನಿಮ್ಗೇನು ಪ್ರಯೋಜನ ಆಗಲ್ಲ. ಎಲ್ಲ ಒಂದು ಸ್ವಲ್ಪ ಆಗ್ಬೋದು, ಏಕೆಂದರೆ ಹಾಲಲ್ಲಿ ಫ್ಯಾಟ್ ಇರೋದ್ರಿಂದ ಒಂದು ಸ್ವಲ್ಪ ಪ್ರಯೋಜನ ಆಗುತ್ತೆ. ಆದರೆ ಸಂಪೂರ್ಣವಾಗಿ ಅಬ್ಸಾರ್ಪ್ಷನ್ ಅದನ್ನು ದೇಹ ಹೀರ್ಕೊಳ್ಳಲ್ಲ. ಅವ್ರು ಏನು ಹೇಳಿದ್ದಾರೆ ಅದು ಡಿವಿಯೇಷನ್ ಮಾಡಾಗಿಲ್ಲ. ನಾವು ಹಾಲಿಗೆ ಅರಿಶಿನದ ಜೊತೆ ಕರಿಮೆಣಸು ಹಾಕಿದಾಗ ಮಾತ್ರ ಆ ಕರಿಮೆಣಸಿ ಅಂದ ಹಾಲಿನಲ್ಲಿರುವಂತಹ ಫ್ಯಾಟೇ ಆಗಿರ್ಬೋದು, ಕರಿಮೆಣಸಿನಲ್ಲಿರುವ ಪೆಪರಿನ್ ಅಂತ ಒಂದು ಕೆಮಿಕಲ್ ಇದೆ, ಫೈಟೋ ಕೆಮಿಕಲ್. ಅದ್ರದ್ದು ಕೆಲಸ ಏನು ಅಂತಂದರೆ ಈ ಕರ್ಕ್ಯುಮಿನ್ ಅರಿಶಿನದಲ್ಲಿ ಏನೇನಿದೆ ಅಂತ ನಾವು ನೋಡೋದಾದರೆ ಕರ್ಕ್ಯುಮಿನ್ ಅಂತ ಒಂದಿದೆ ಕೆಮಿಕಲ್. ಇದ್ರ ಜೊತೆಗೆ demethoxy curcumin, bis demethoxy curcumin, turmerine, ಈ ಥರದ್ದು ಬೇಕಾದಷ್ಟು ಫೈಟೋಕೆಮಿಕಲ್ ಅಂತ ನಾವು ಅದನ್ನು ಕರಿತೀವಿ. ಅದರದ್ದು ಕೆಮಿಕಲ್ಸ್ಗಳು. ಇವುಗಳದ್ದು ಕೆಲಸ ಏನು ಅಂತಂದರೆ ಆ್ಯಂಟಿ ಇನ್ಫ್ಲಮೇಟರಿ, ದೇಹದಲ್ಲಿ ಇನ್ಫ್ಲಮೇಷನ್ ಆಗಬಾರ್ದು, ಉರಿ ಊತ ಅಂತ. ಉರಿ ಊತನೇ ಎಲ್ಲ ಕಾಯಿಲೆಗಳಿಗೂ ಮೂಲ. ಹೃದಯಕ್ಕಾಗ್ಬೋದು, ಕಿಡ್ನಿ ಆಗ್ಬೋದು, ಎಲ್ಲ ತೊಂದರೆಗಳು ಏನಾಗುತ್ತೆ ಅದಕ್ಕೆ ಉರಿ ಊತ ಅಥವಾ ಇನ್ಫ್ಲಮೇಷನ್ ಅಂತ ಏನಂತೀವಿ ಅದೇ ಮೂಲ ಕಾರಣ. ಇದು ಆ್ಯಂಟಿ ಇನ್ಫ್ಲಮೇಟರಿ, ಇನ್ಫ್ಲಮೇಷನ್ ಆಗದೇ ಇದ್ದ ಹಾಗೆ ತಡೆಗಟ್ಟುತ್ತೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಅಂತ OXI, anti oxidant ಅಂತ ಕರಿತೀವಿ. ಅಂದರೆ ದೇಹದಲ್ಲಿರುವ ವಿಷಗಳನ್ನು ನಿರ್ವಿಷಯುಕ್ತ ಮಾಡುವಂತಹ ಕೆಪಾಸಿಟಿ ಅರಿಶಿನಕ್ಕೆ, ಕರ್ಕ್ಯುಮಿನ್ಗೆ, ಎಸ್ಪೆಷಲಿ ಕರ್ಕ್ಯುಮಿನ್ ಇದೆಯಲ್ಲ ಅದಕ್ಕೆ ಈ ಥರದ್ದು. ಮತ್ತು demethoxy curcumin, bis demethoxy curcumin, turmerine ಅಂತೆಲ್ಲ ಏನು ಹೇಳಿದೆ, ಇವುಗಳಿಗೆಲ್ಲ ಈ ಆ್ಯಂಟಿ inflammatory, antioxidant ಇದ್ರ ಜೊತೆ ಕೆಪಾಸಿಟಿ ಇದೆ. ಇದ್ರ ಜೊತೆಗೆ ನಮ್ಮ ಮೆದುಳಿನ ಒಂದು ಏನು health ಇದೆ ಅದನ್ನು ತುಂಬ ಚೆನ್ನಾಗಿ ಬ್ರೈನ್ನ ಚೆನ್ನಾಗಿ ಕಾಪಾಡುತ್ತೆ, ಹೃದಯನ ಚೆನ್ನಾಗಿ ಕಾಪಾಡುತ್ತೆ, ಶ್ವಾಸಕೋಶನ ಚೆನ್ನಾಗಿ ಕಾಪಾಡುತ್ತೆ, ಕಿಡ್ನಿನ ಓವರಾಲು ನಮ್ಮ ಇಡೀ ದೇಹದ ಎಲ್ಲ ವೈಟಲ್ ಆರ್ಗನ್ಸ್ ಎಲ್ಲ ಏನಿದೆ ಅದನ್ನು ತುಂಬ ಚೆನ್ನಾಗಿ ಕಾಪಾಡುವಂತಹ ಒಂದು ಕೆಮಿಕಲ್ಸ್ಗಳು, ಫೈಟೋಕೆಮಿಕಲು, ರಾಸಾಯನಿಕಗಳು ಅರಿಶಿಣದಲ್ಲಿದೆ. ಹಾಗಾದರೆ ಅರಿಶಿಣನ ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದು ತುಂಬ ಮುಖ್ಯ. ಕೆಲವರು ಏನು ಮಾಡ್ತಾರೆ ಅಂದರೆ ಇತ್ತೀಚೆಗೆ ವೆಸ್ಟರ್ನರ್ಸಲ್ಲೇ ಅವ್ರಿಗೇನು ಅಂತಂದರೆ ಅರಿಶಿಣ ಒಳ್ಳೇದು ಅಂತ ಗೊತ್ತು, ಆದರೆ ಯಾವ ಥರ ತಗೋಬೇಕು ಅಂತ ಗೊತ್ತಿಲ್ಲ. ಮೊನ್ನೆ ಹೀಗೆ ನಾನು ಮಾತಾಡಬೇಕಾದ್ರೆ ನಮ್ಮ ಒಬ್ಬರು ಅಲ್ಲಿ ಒಂದು US ಅಲ್ಲಿರೋ ಅಂಥ ಒಬ್ಬ ಫ್ರೆಂಡ್ ಏನು ಹೇಳ್ತಾ ಇದ್ರು ಅಂದರೆ, ಈಗ ವೆಸ್ಟರ್ನರ್ಸ್ ಯಾವ ಥರ ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ಲೋಟ ನೀರಿಗೆ ಅರಿಶಿಣ ಹಾಕ್ಕೊಂಡು ಕದ್ರಕೊಂಡು ಕುಡಿಯೋದು, ಏಕೆಂದರೆ ಅರಿಶಿಣ ಒಳ್ಳೆಯದು ಅಂತ ಅಂದ್ಕೊಂಡು ಅದನ್ನು ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಬೇರೆ ಬೇರೆದಕ್ಕೆ ಅರಿಶಿಣನ ಹಾಗೆ ಒಂದೊಂದು ಸ್ಪೂನ್ ಹಾಕೊಳ್ಳೋದು, ಬಳಕೆ ಮಾಡೋದು ಮಾಡ್ತಿದ್ದಾರೆ ಅಂತ. ಅದು ಮಾಡಿದ್ರೆ ಅರಿಶಿನ ದೇಹದಲ್ಲಿ ಅಬ್ಸಾರ್ಬ್ ಆಗೋದಿಲ್ಲ. ಅರಿಶಿನ ದೇಹದಲ್ಲಿ, ಕರ್ಕ್ಯುಮಿನ ದೇಹದಲ್ಲಿ ಅಬ್ಸಾರ್ಬ್ ಆಗಬೇಕು ಅಂದರೆ ಅದಕ್ಕೊಂದು ಮೆಥಡ್ ಇದೆ. ಅದನ್ನು ಫ್ಯಾಟ್ ಜೊತೆ, it is a fat soluble, ಅದು ಫ್ಯಾಟ್ ಜೊತೆಗೆ ನಾವು ಅದನ್ನ ತಗೋಬೇಕಾಗುತ್ತೆ. ಫ್ಯಾಟ್ ಅಂದರೆ ಇಲ್ಲಿ ನೀವು ಈ golden milk ಅಂತ ಮಾಡ್ತಾರಲ್ಲ, ಅದ್ರ ಜೊತೆಗೆ ಫೈನಲ್ ಆಗಿ ಏನು ಮಾಡೋರು ಅಂದರೆ ಒಂದು ಚಮಚ ತುಪ್ಪ ಹಾಕೋರು ಅದನ್ನು. ಇಲ್ಲ ಅಂತಂದರೆ ನೀವು ಒಂದು ಬಿಸಿ ನೀರಿಗೆ ಒಂದು ಸ್ವಲ್ಪ ಅರಿಶಿಣ ಹಾಕಿ, ಅದು ಸ್ವಲ್ಪ ಹಾಲು ಹಾಕಿ, ಇಲ್ಲ ಬರೀ ಅರಿಶಿನ ಅದಕ್ಕೆ ಪೆಪ್ಪರ್ ಹಾಕಿ ಒಂದು ಸ್ವಲ್ಪ ಬೆಣ್ಣೆ ಕಾಯಿಸಿದ ತುಪ್ಪ ಇದೆಯಲ್ಲ ಅದನ್ನು ಹಾಕ್ಕೊಂಡಾಗ ಮಾತ್ರ ಅದು ದೇಹದಲ್ಲಿ ಸೆಲ್ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಇಲ್ಲ ಅಂದರೆ ಮಾಡ್ಕೊಳ್ಳೋದಿಲ್ಲ ಅದನ್ನು. ಹಾಗಾಗಿ ಅದನ್ನು ಕರೆಕ್ಟ್ ವೇಲಿ ನಾವು ತಗೋಬೇಕು. ಒಂದೇನು ಮಾಡಬೇಕು ಅಂದರೆ ಹಾಲಿನಲ್ಲಿ ಪೆಪ್ಪರಿನ್ ಅಂತಂದ ನಾನು ಕರಿಮೆಣಸು ಹೇಳ್ದಲ್ಲ, 2000% ಅಬ್ಸಾರ್ಪ್ಷನ್ ಮಾಡುತ್ತದು ಪೆಪ್ಪರಿನ್ನು. ನೀವು ಕರಿಮೆಣಸು ಬೇಕೇ ಬೇಕು ಜೊತೆಲಿ. ಈಗ ನೋಡಿ, ನಾವು ಅಡುಗೆ ಮಾಡ್ಬೇಕಾದ್ರೆ ಮೆಣಸು ಹಾಕೇ ಹಾಕಿರ್ತೀವಿ ನಾವು, ಅರಿಶಿನೂ ಹಾಕ್ತೀವಿ, ಮೆಣಸು ಹಾಕ್ತೀವಿ, ಜೀರಿಗೆ ಹಾಕ್ತೀವಿ. ನಮಗೆ ಗೊತ್ತಿಲ್ಲದೆ ಯಾವ್ಯಾವ ಕಾಂಪೌಂಡ್ ಹಾಕಿದಾಗ ದೇಹಕ್ಕೆ ಅದು ಪೂರಕ, ದೇಹ ಅದನ್ನ ಹೀರ್ಕೊಳ್ಳುತ್ತೆ. ನಮ್ಮ ಹಿರಿಯರು ಏನು ಮಾಡಿದ್ದಾರೆ ಅಂದರೆ ಸಾವಿರಾರು ವರ್ಷಗಳ ಒಂದು ಪ್ರಾಕ್ಟೀಸ್ ಇದು, ಒಂದು ದಿನದ್ದಲ್ಲ. ಅವರಿದೆಲ್ಲ ಮಾಡಾಗೋಗಿದೆ. ಇದನ್ನು ಅರಿಶಿಣದ ಜೊತೆಗೆ ಪೆಪ್ಪರ್ ಹಾಕ್ದೇನೋ ಮಾಡಿ ನೋಡಿದ್ದಾರೆ, ಅದು ಎಫೆಕ್ಟಿವ್ ಇಲ್ಲ ಅಂತ ಗೊತ್ತಾಗಿದೆ. ಪೆಪ್ಪರ್ ಹಾಕಿ ನೋಡಿದ್ದಾರೆ, ಆಮೇಲೆ ತುಪ್ಪ ಹಾಕಿ ನೋಡಿದ್ದಾರೆ. ಇದೆಲ್ಲ ಮಾಡಿ ಫೈನಲ್ ಆಗಿ ಅವರು ನಮಗೆ ಕೊಟ್ಟಿರೋಂಥದ್ದು ಸೈನ್ಸ್ ಇದು. ಬಟ್ ನಾವು ಏನಂತಂದರೆ, ಅಯ್ಯೋ ಅದ್ಯಾಕೆ ಹಾಕಬೇಕು, ತುಪ್ಪ ಹಾಕಿದ್ರೆ ಏನಾಗುತ್ತೆ ಮಹಾ, ಓ ಈ ಪೆಪ್ಪರ್ ಹಾಕಿದ್ರೆ ಅಂದರೆ ನಾವೆಲ್ಲ ಅದೇನಾಗುತ್ತೆ ಮಹಾ ಅಂತ ಒಂಥರ ನೆಗ್ಲಿಜೆನ್ಸಿ, ಓ ಇದೇನು ಇದರಿಂದ ಏನಾಗ್ಬಿಡುತ್ತೆ, ಏನು ಸೈನ್ಸ್ ಅಂತ ಅನ್ಕೊಂತೀವಿ. ಸೊ ಒಂದು ಫ್ಯಾಟಲ್ಲಿ ಇದಾಗುತ್ತೆ. ಇನ್ನೊಂದು ಅಡುಗೆ ಮಾಡ್ಬೇಕಾದ್ರೆ ಹೀಟ್ ಇದಾದಾಗ್ಲೂ ಮತ್ತು ಎಣ್ಣೆ ಹಾಕಿರ್ತೀವಿ ನಾವು, ಒಗ್ಗರಣೆಯಲ್ಲಿ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲಿ ಆಯಿಲ್ ಇರುತ್ತೆ, ಫ್ಯಾಟ್ ಇರುತ್ತೆ. ಮತ್ತು ಬಿಸಿ ಆದಾಗಲೂ ಅದು ಅಬ್ಸಾರ್ಪ್ಷನ್ನು, bioavailability of ಈ ಕರ್ಕ್ಯುಮಿನ್ ಏನಿದೆ ಅದು ತುಂಬ ಚೆನ್ನಾಗಾಗುತ್ತೆ. ಅಂದರೆ ಸೆಲ್ಸ್ಗಳು ಅದನ್ನು ತಗೊಳ್ಳೋ ಅಂಥದ್ದು ಶಕ್ತಿನ ಅದು ಪಡ್ಕೊಳ್ಳುತ್ತೆ. ಇದ್ರ ಜೊತೆ ನ್ಯಾನೋ ಪಾರ್ಟಿಕಲಲ್ಲಿ ಅರಿಶಿನ ಬಳಸ್ತಾ ಇದ್ದಾರೆ. ಕರ್ಕ್ಯುಮಿನ್ನ ನ್ಯಾನೋ ಪಾರ್ಟಿಕಲು, ಫೈಟೋಸೋಮ್ ಅನ್ನೋದೆಲ್ಲ ಇದೆಯಲ್ಲ, ಲಿಪೋಸೋಮ್ ಅಂತೆಲ್ಲ ಇದೆ. ಕರ್ಕ್ಯುಮಿನ್ ಲಿಪೋಸೋಮ್ ಈ ಕೆಲವೊಂದು ಡ್ರಗ್ ಡೆಲಿವರಿಲಿ ಈ ಕರ್ಕ್ಯುಮಿನ್ನ ಬಳಕೆ ಮಾಡ್ತಾ ಇದ್ದಾರೆ. ಡ್ರಗ್ ಡೆಲಿವರಿ ಅಂತ ನ್ಯಾನೋ ಪಾರ್ಟಿಕಲ್ ಅಂತ ಕೇಳಿರ್ಬೋದು ನೀವು, silver nano particle, gold nano particle ಅಂತ. ಅದೊಂದು ವೇ ಆಫ್ ಡ್ರಗ್ ಡೆಲಿವರಿ. ಈಗ ಡ್ರಗ್ಸ್ಗಳು ಯಾವುದೋ ಒಂದು ಕೆಮಿಕಲ್ಲು ಡೆಲಿವರಿ ಅಂದರೆ ನಮ್ಮ ದೇಹದಲ್ಲಿ ಈಗ ಒಂದು ಮಾತ್ರೆ ತಗಂತೀವಿ, ಕರೆಕ್ಟು ಆ ಟಾರ್ಗೆಟ್ಗೆ ಹೋಗಿ ರೀಚ್ ಆಗಬೇಕು ಅಂದರೆ ಅದನ್ನ ಡೆಲಿವರಿ, ಡ್ರಗ್ ಡೆಲಿವರಿ ಅಂತ ಕರಿತೀವಿ.
ಡ್ರಗ್ ಡೆಲಿವರಿ ಅಂದರೆ ನಮ್ಮ ದೇಹದೊಳಗಡೆ.
ಅದು ಸರಿಯಾಗಿ ಆಗಬೇಕು ಅಂದರೆ ಈಗ ಗೋಲ್ಡ್ ನ್ಯಾನೋ ಪಾರ್ಟಿಕಲ್ನ ಬಳಸ್ತಾರೆ. Nano particles very nano size ಇರೋಂಥದ್ದು. ಅದೇ ಥರ ಸಿಲ್ವರ್ ಅಂದರೆ ಪ್ರಾಸೆಸ್ ಆಗಿರುತ್ತದು. ಕರ್ಕ್ಯುಮಿನ್ ಲೈಪೋಸೋಮ್ ಅಂತ ಬಳಸ್ತಾ ಇದ್ದಾರೆ. ಕರ್ಕ್ಯುಮಿನ್ ಈ ಅರಿಶಿನದ್ದು ಎಷ್ಟು ರಿಸರ್ಚ್ ನಡೀತಾ ಇದೆ ಅಂದರೆ ಜಗತ್ತಿನಾದ್ಯಂತ ಇದ್ರ ಬಗ್ಗೆ ರಿಸರ್ಚ್ ನಡೀತಾ ಇದೆ. It is anti cancerous. ಈಗ ನಾನು ಮಾಲಿಕ್ಯುಲರ್ ಲೆವೆಲಲ್ಲಿ ಇದು ಯಾವ ಥರ ವರ್ಕ್ ಮಾಡುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಾನು ಹೇಳಿದೆ ಆ್ಯಂಟಿ ಇನ್ಫ್ಲಮೇಟರಿ ಅಂತ, ಉರಿ ಊತವನ್ನು ತಗ್ಸುತ್ತೆ ಅಂತ. ಇದೇನು ಮಾಡುತ್ತೆ ಅಂದರೆ ಕರ್ಕ್ಯುಮಿನ್ ಅಂತ ಒಂದು ಕೆಮಿಕಲ್ ಏನಿದೆ ಅರಿಶಿನದಲ್ಲಿ, ಅದು ದೇಹದ ಒಳಗಡೆ ಹೋದಾಗ ಸೆಲ್ಸ್ ಅದನ್ನು ಅಬ್ಸಾರ್ಬ್ ಮಾಡ್ಕೊಂಡಾಗ ಇನ್ಫ್ಲಮೇಟರಿ ಪಾತ್ವೇನ ಕಮ್ಮಿ ಮಾಡ್ತಾ ಬರುತ್ತೆ. ಇನ್ಫ್ಲಮೇಟರಿ ಪಾತ್ವೇಲಿ ನ್ಯೂಕ್ಲಿಯರ್ ಫ್ಯಾಕ್ಟರ್ ಬಿ ಕಪ್ಪ ಅಂತ ಒಂದಿದೆ, ಟ್ರಾನ್ಸ್ಕ್ರಿಪ್ಷನ್ ಫ್ಯಾಕ್ಟರ್ ಅಂತ ಕರಿತೀವಿ. ಅದೊಂದು ಪ್ರೋಟೀನು. ಅದ್ರ ಕೆಲಸ ಏನು ಅಂತಂದರೆ ಕೆಲವೊಂದು ಜೀನ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡೋ ಅಂಥದ್ದು, ನಮ್ಗೆ ಇನ್ಫ್ಲಮೇಷನ್ ಮಾಡೋ ಅಂಥದ್ದು ಅಂತಲೇ ಇಟ್ಕೊಳ್ಳಿ, ಅದನ್ನೇ ಸಪ್ರೆಸ್ ಮಾಡಿಬಿಡುತ್ತೆ. ಅದು ಆಗದೆ ಇದ್ದಾಗೆ ತಡೀತೆ, ಇನ್ಫ್ಲಮೇಷನ್ನೇ ಆಗಲ್ಲ. ಅದರ ಜೊತೆಗೆ TNS ಅಂತ, ಟ್ಯೂಮರ್ ನೆಕ್ರೋಸಿಸ್ ಫ್ಯಾಕ್ಟರ್ ಅಂತ ಒಂದಿದೆ, ಅದೊಂದು. ಆಮೇಲೆ interleukin 1, interleukin 6, COX gene ಅಂತ ಇದೆ, ಇನಾಸ್ ಜೀನ್ಸ್. ಈ ಜೀನ್ಸ್ಗಳನ್ನೆಲ್ಲ ನಮಗೆ ಗೊತ್ತೇ ಇಲ್ಲ ಇದು ಇಂಥ ಒಳ್ಳೆ ಕೆಲಸ ಮಾಡುತ್ತೆ ಅಂತ. ದೇಹದ ಒಳಗಡೆ ಹೋದಾಗ ಇದು ದೇಹದ ಒಳಗಡೆ 3000 ಕೆಮಿಕಲ್ ರಿಯಾಕ್ಷನ್ಗಳು ಪ್ರತಿದಿನ ನಡೀತಾ ಇರುತ್ತೆ. 3000 ಕೆಮಿಕಲ್ ರಿಯಾಕ್ಷನ್. ಆ ಪಾತ್ವೆಗಳೆಲ್ಲ ಇರುತ್ತೆ. ಪಾತ್ವೆ ಅಂದರೆ ರೋಡ್ ಅಂತಲೇ ಇಟ್ಕೊಳ್ಳಿ. ಅಲ್ಲಿ ಕೆಲವು ಆ್ಯಕ್ಟಿವೇಟ್ ಆಗಬೇಕು, ಇನ್ಆ್ಯಕ್ಟಿವೇಟ್ ಆಗಬೇಕು. ಅದು ಯಾವ ಸಂದರ್ಭದಲ್ಲಿ ಯಾವುದು ಆ್ಯಕ್ಟಿವೇಟ್ ಆಗುತ್ತೆ ಆವಾಗ ನಮಗೆ ಒಳ್ಳೇದಿರುತ್ತೆ. ಅಂದರೆ ಇದೆಲ್ಲ ರೆಗ್ಯುಲೇಟ್ ಮಾಡೋ ಅಂಥದ್ದು, ಇನ್ಫ್ಲಮೇಷನ್ನ ಕಮ್ಮಿ ಮಾಡ್ತಾ ಬರುತ್ತೆ ಇದು. ಸೊ ಯಾವಾಗ ನಮ್ಮ ಒಳಗಡೆ ಗೊತ್ತಿಲ್ಲದಂಗೆ ಏನೋ ಒಂದು ಇನ್ಫೆಕ್ಷನ್ ಆಗಿದೆ, ಏನೋ ಆಗಿದೆ, ಗೊತ್ತಿಲ್ಲ ನಮಗೆ ಒಳಗಡೆ ಇರೋದು, ಅರಿಶಿನ ಬಳಕೆ ಮಾಡ್ತಾ ಬಂದರೆ ಇನ್ಫ್ಲಮೇಷನ್ನ ಕಮ್ಮಿ ಮಾಡ್ತಾ ಬರುತ್ತೆ. ಇನ್ಫ್ಲಮೇಷನ್ನೇ ಮುಂದಿನ ದಿನದಲ್ಲಿ ಹೃದಯಕ್ಕೆ ತೊಂದರೆ ಮಾಡೋದು, ಮೆದುಳಿಗೆ ತೊಂದರೆ ಮಾಡೋದು, ಲಿವರ್ಗೆ ತೊಂದರೆ ಮಾಡೋದು, ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಸೊ ಅರಿಶಿನ ಬಳಕೆ ಮಾಡಿ ಯಾವ ರೀತಿ ಅಂದರೆ, ರಾತ್ರಿ ಹೊತ್ತು ಒಂದು ಲೋಟ ಹಾಲಿಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ, ಅದ್ರ ಜೊತೆ ಪೆಪ್ಪರ್ ಹಾಕಿ ಅದನ್ನು ಕುಡಿಬಹುದು.
ಪೆಪ್ಪರ್ ಗ್ರೈಂಡ್ ಮಾಡಿ, ಗ್ರೈಂಡ್ ಮಾಡಿ.
ಪೆಪ್ಪರ್ ಅಂದರೆ ಮೆಣಸು, ಕರಿ ಮೆಣಸು ಗ್ರೈಂಡರು ಆಗಲಿ ಪುಡಿನಾರು ಆಗಲಿ, ಒಟ್ಟಿನಲ್ಲಿ ಪೆಪ್ಪರ್ ಬೇಕು, ಇಲ್ಲಾಂದರೆ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಸೊ ಅಥವಾ ಹೀಟ್ ಆಗಿರಬೇಕು, ಅದೇ ಆಯಿಲ್ ಇರುತ್ತಲ್ಲ ಅಂಥ ಸಂದರ್ಭದಲ್ಲಿ ಬರೀ ನೀರಿಗೆ ಅರಿಶಿನ ಹಾಕೊಂಡು ಕುಡಿದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಸೊ there are ಇದೆಲ್ಲ ಮೆಥಡಾಲಜಿ, ಇದನ್ನು ಹೀಗೆ ಮಾಡಬೇಕು, ಆವಾಗ ಮಾತ್ರ ಅದು ನಮ್ಮ ದೇಹದಲ್ಲಿ ಅದು ಬಯೋ ಅವೈಲಬಿಲಿಟಿನೂ ಉಂಟಾಗೋದು ಮತ್ತು ಅದು ಅಬ್ಸಾರ್ಬ್ ಆಗೋಂಥದ್ದು. ಸೊ ಎರಡನೇ ಪಾತ್ವೆ ಯಾವುದು ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಪಾತ್ವೆ ಅಂತ ಕರೆದೆ. ಅರಿಶಿನದಲ್ಲಿರುವ ಕರ್ಕ್ಯುಮಿನ್ ಆಗ್ಬೋದು, ಟರ್ಮೆರಾನ್ ಆಗ್ಬೋದು, ಬೇರೆ ಬೇರೆದೆಲ್ಲ ಹೇಳಿದ್ನಲ್ಲ ಬಯೋ ಆ್ಯಕ್ಟಿವ್ ಕಾಂಪೌಂಡ್ಸ್ಗಳು, ಇದೇನು ಮಾಡುತ್ತೆ ಅಂದರೆ ನಮ್ಮ ದೇಹದ ಒಳಗಡೆ ನಮಗೆ ಗೊತ್ತಿಲ್ಲದೆ ಬೇಕಾದಷ್ಟು ವಿಷಗಳು ಬಿಡುಗಡೆ ಆಗ್ತಾ ಇರುತ್ತೆ. ದೇಹದ ಒಳಗಡೆನೂ ಬಿಡುಗಡೆ ಆಗುತ್ತೆ. ಹೊರಗಡೆಯಿಂದ ನಾವು ಸೇವಿಸುವ ಜಂಕ್ ಫುಡ್, ನಾನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಜಂಕ್ ಆಹಾರ ಸೇವನೆ ಮಾಡಬೇಡಿ, ನಿಮ್ಮ ದೇಹಕ್ಕೆ ಮಾರಕ. ಇವತ್ತು ನಿಮಗೆ ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿದ್ದೀರಾ, ಒಂದು ಸಲ ಆರೋಗ್ಯ ಕೆಡ್ತಾ ಬಂದರೆ ಸೀರಿಯಸ್ಸು ಎಲ್ಲ ಡ್ಯಾಮೇಜ್ ಆಗ್ತಾ ಬರುತ್ತೆ ಒಳಗಡೆ. ಹಾಗಾಗಿ ಜಂಕ್ ಆಹಾರ ಆಗ್ಬೋದು, ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು, ಪ್ರೋಸೆಸ್ಡ್ ಫುಡ್ ಆಗ್ಬೋದು. ಪ್ರೋಸೆಸ್ ಫುಡ್ ಈಗ ಮ್ಯಾಗಿ ಅಂತವೆಲ್ಲ ಅಲ್ಟ್ರಾ ಪ್ರೋಸೆಸ್, ಅದು ಬರೀ ಪ್ರೋಸೆಸ್ ಅಲ್ಲ, ultra process food, maida ultra process. ನಾನು ಎಲ್ಲೇ ಹೋದರೂ ಈ ರುಮಾಲ್ ರೋಟಿ ಗಿಟಿ ಅವು ಯಾವ ನಾನು ಮುಟ್ಟೋದಿಲ್ಲ. ನಾನು ಬೇಕಾದ್ರೆ ಅದ್ರ ಬದಲು ಅನ್ನ ಸಾಂಬಾರು ತಿನ್ಕೊಂಡು, ಈ ಮದುವೆ ಮನೆಗೆ ಹೋದಾಗ ನೋಡಿ ರುಮಾಲ್ ರೋಟಿ ಅಂತೆ ಅವೆಲ್ಲ ಬರುತ್ತಲ್ವ, ಅನ್ನ ಸಾಂಬಾರು ಅದರಲ್ಲೂ ಇದೆಲ್ಲ ನುಗ್ಗೆಕಾಯಿ ಹಾಕಿ ಮಾಡಿರ್ತಾರೆ, ಅದನ್ನೇ ಚೆನ್ನಾಗಿ ತಿನ್ಕೊಂಬರ್ತೀನಿ. ಏನಕ್ಕೆ ಅಂತಂದರೆ ಅಲ್ಟ್ರಾ ಪ್ರೋಸೆಸ್, ಅದು ಒಳಗಡೆ ನಮಗೆ ಗೊತ್ತಿಲ್ಲದಂಗೆ ಡ್ಯಾಮೇಜ್ ಮಾಡ್ತಾ ಬರುತ್ತೆ. ಡಯಾಬಿಟಿಕ್ ಆಗಿಬಿಡ್ತೀವಿ, ಆಮೇಲೆ ಫ್ಯಾಟ್ ಡೆಪಾಸಿಷನ್ ಶುರು ಆಗುತ್ತೆ. ಸೊ ಈ ಆ್ಯಂಟಿ ಆಕ್ಸಿಡೆಂಟ್ ಕೆಪಾಸಿಟಿ ಇದಿರೋದ್ರಿಂದ ಇದು reactive oxygen species, reactive nitrogen species ಅಂತ ದೇಹದ ಒಳಗಡೆ ಬಿಡುಗಡೆ ಆಗ್ತಾ ಇರ್ತದೆ. ಅಂದರೆ ನಾವೊಂದು ವಿಷ ಅಂತ ಅನ್ಕೋಬೋದು. ಆ ವಿಷನೆಲ್ಲ ಕಮ್ಮಿ ಮಾಡಿ ದೇಹಕ್ಕೆ ಪೂರಕವಾಗಿ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಾಗಬೇಕು. ಮತ್ತು ಈ ಒಂದು ವಿಷನ ನಿರ್ವಿಷಯುಕ್ತ ಮಾಡೋಕ್ಕೆ ಬೇಕಾದಷ್ಟು ಎನ್ಸೈಮ್ ಅಥವಾ ಕಿಣ್ವಗಳಿದೆ. ಅದರಲ್ಲಿ ಕೆಟಲಿಸ್ ಅಥವಾ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್ ಅನ್ನಬೋದು, ಆಮೇಲೆ ಗ್ಲೂಟೋಥಯಾನ್ ಅಂತ ಅನ್ಬೋದು, ಈ ಥರದ್ದೆಲ್ಲ. ಇವೆಲ್ಲ ಏನು ಅಂದರೆ ಹಣ್ಣುಗಳು, ತರಕಾರಿ, ಸೊಪ್ಪು ಇದರಲ್ಲಿ ನಮಗೆ ಸಿಕ್ಕುತ್ತಿವೆಲ್ಲ. ಅದಕ್ಕೆ ಸಸ್ಯಾಹಾರ ಅಥವಾ ಇದನ್ನು ಜಾಸ್ತಿ ಸೇವನೆ ಮಾಡಬೇಕು ಅಂತ ಈಗ ವೈದ್ಯರು ಹೇಳ್ತಾರೆ, ಇದೆಲ್ಲ ಚೆನ್ನಾಗಿ ಸೇವನೆ ಮಾಡಿ ಅಂತ. ಯಾಕೆ ಅಂತ ಹೇಳಲ್ಲ, ಅದರಲ್ಲಿ ಕೆಮಿಕಲ್ ಇದು ಮಿನರಲ್ಸ್ ಇರುತ್ತೆ, ಟ್ರೇಸ್ ಎಲಿಮೆಂಟ್ ಇರುತ್ತೆ, ಈ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರೋಂತಹ ಒಂದು ಪದಾರ್ಥಗಳಿರುತ್ತೆ. ಸೊ ಇದನ್ನು ಸೇವನೆ ಮಾಡೋ ಇದೆಲ್ಲ ಕಮ್ಮಿ ಮಾಡಿ, ವಿಷನ ಕಮ್ಮಿ ಮಾಡಿ ದೇಹನ ಪ್ರೊಟೆಕ್ಟ್ ಮಾಡ್ತಾ ಬರುತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ ಇದೇನು ಮಾಡುತ್ತೆ ಅಂತಂದರೆ ನಮ್ಮ ಹೃದಯನ ಕಾಪಾಡುತ್ತೆ, ಹೃದಯದ health. ಅದಕ್ಕೆ ಹಿಂದಿನ ಕಾಲದಲ್ಲಿ ಎಲ್ಲ ಚೆನ್ನಾಗಿರ್ತಾ ಇದ್ರು. ಇವಾಗ ನಾವು ನೋಡಿ ರಾತ್ರಿ ಹೊತ್ತು ಹಾಲು ಕುಡಿಯೋ ಬದಲು ಆಲ್ಕೋಹಾಲ್ ಕುಡಿತಾರೆ, ವ್ಯತ್ಯಾಸ ಅಷ್ಟೇ. ಈ ಹಿಂದಿನವರೆಲ್ಲ ಏನು golden milk ಅಥವಾ ಹಾಲು ಇದನ್ನು ಕುಡಿಯೋರು. ಈಗ ಅಥವಾ ಕೆಲವು ಸಲ ಏನು ಮಾಡೋರು ಅಂದರೆ ಈ ಒಂದು ಬಾದಾಮಿ ಮಿಲ್ಕ್ ಅಂತಲೇ ಮಾಡೋರು. ರಾತ್ರಿ ಹೊತ್ತು ಅದನ್ನು ಗಸಗಸೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತದು. ಅದೊಂಥರ ಸೆಡೆಟಿವ್ ಥರನೇ, ಅದು ಡ್ರೌಸಿ ಆಗುತ್ತೆ. ಗಸಗಸೆ, ಬಾದಾಮಿ, ಕಲ್ಸಕ್ಕರೆ ಎಲ್ಲ ಹಾಕಿ ಅದು ರಾತ್ರಿ ಹೊತ್ತು ಕುಡಿಯೋರು. ಬಟ್ ಇವಾಗ ಬದಲಾವಣೆ ಆಗಿದೆ ಅಲ್ಲ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ. ಅದ್ರ ಬದಲು
ಬಟ್ ಯಾವಾಗಾದ್ರೂ ಒಂದ್ಸಲ ಆದರೂ ಈ ಬಾದಾಮಿ ಹಾಲು, ಈ ಗಸಗಸೆ ಹಾಕಿರೋದು ಕುಡಿಬೇಕಲ್ವಾ? ಆ್ಯಕ್ಚುಲಿ
ತುಂಬ ಒಳ್ಳೆಯದು, ತುಂಬಾ ಒಳ್ಳೆಯದು ಇದೆಲ್ಲ.
ಸ್ಯಾಟರ್ಡೆ ಆಲ್ಕೋಹಾಲ್ ಕೂಡ ಬರಲಿ, ಇದನ್ನು ಕುಡಿದು ಮಲ್ಕೊಂಡು ಆರಾಮ್ ನಿದ್ದೆ ಮಾಡ್ಬೋದು.
ಅಟ್ಲೀಸ್ಟ್ ಅದ್ರ ಇದನ್ನು ಕುಡಿಬೋದು. ಅದೆಲ್ಲ ಮಾಡೋದು ಕಷ್ಟ ಅಂದರೆ ಈ golden milk ಹಾಲನ್ನ ಸ್ವಲ್ಪ ಕುದಿಯೋಕ್ಕಿಟ್ಟು ಅದಕ್ಕೆ ಪೆಪ್ಪರು, ಕರಿಮೆಣಸು, ಸ್ವಲ್ಪ ಅರಿಶಿನ, ಕೊನೆಗೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು, ಅಬ್ಸಾರ್ಪ್ಷನ್ ಚೆನ್ನಾಗಾಗಬೇಕು ಅಂದರೆ.
Golden milk.
ಇದನ್ನಾದ್ರೂ ಕುಡಿತಾ ಬಂದರೆ ಗಂಟ್ಲು ತುಂಬ ಚೆನ್ನಾಗಿರುತ್ತೆ. ಈ ಗಂಟ್ಲು ಕ್ಯಾನ್ಸರ್ ಈಗ ಸಿಂಗರ್ಸ್ಗೆ ತುಂಬ ಸ್ಟ್ರೈನ್ ಆಗುತ್ತೆ. ಸತತವಾಗಿ ಅವರು ಎಷ್ಟೋ ಪ್ರಾಕ್ಟೀಸ್ ಮಾಡ್ತಾರೆ ನೋಡಿ, 4 ಗಂಟೆ 5 ಗಂಟೆ. ತುಂಬ ಜನಕ್ಕೆ ಅದು ಇರಿಟೇಷನ್ ಆಗ್ತಾ ಇರುತ್ತಲ್ಲ, ಆ ಗಂಟಲು ಕ್ಯಾನ್ಸರ್ ಬರುವ ಸಾಧ್ಯತೆಗಳಿರುತ್ತೆ, ಬಂದೇ ಬರುತ್ತೆ ಅಂತಲ್ಲ.
ಅಂಥವ್ರು ಏನು ಮಾಡಬೇಕು ಅಂದರೆ ಇದನ್ನು ಮಾಡ್ತಾ ಬಂದರೆ ಇದು ಆ್ಯಂಟಿ ಕ್ಯಾನ್ಸರಸ್. ಇದು ಅರಿಶಿನ ಬೇಕಾದಷ್ಟು ಪ್ರಯೋಗ ಮಾಡಿದ್ದಾರೆ. ಇಲಿಗಳಿಗೆ ಕ್ಯಾನ್ಸರ್ ಬರೆಸಿ ಕರ್ಕ್ಯುಮಿನ್ನ ಅದಕ್ಕೆ ಕೊಟ್ಟು ಆ ಕ್ಯಾನ್ಸರ್ ಗೆಡ್ಡೆ ಕರಗ್ತಿರೋದನ್ನು ಅಬ್ಸರ್ವ್ ಮಾಡಿದ್ದಾರೆ. Very potent anti cancerous agent. ನಾವು ಹೊರಗಡೆ ಏನೇ ತಿಂದರೂ ಇದನ್ನು ಸೇವನೆ ಮಾಡೋದ್ರಿಂದ ನಾನು ಅರಿಶಿನನಂತ ಧಾರಾಳವಾಗಿ ಬಳಸ್ತೀನಿ. ನನ್ನ ಚಿತ್ರಾನ್ನ ಚೆನ್ನಾಗಿ ಅರಿಶಿಣದ ಮನೇಲೆಲ್ಲ ಅಂತಾರೆ, ಏನು ಹಿಂಗೆ ಅರಿಶಿನ ಹಾಕಿದ್ಯಾ ನೀನು? ಮನೇಲಿ ಎಲ್ಲ ನನಗೆ ಬೈಯೋದೇನೆ, ಇಷ್ಟೊಂದು ತರಕಾರಿ ಸುರಿದಿದ್ಯಾ, ಇಷ್ಟು ಅರಿಶಿನ ಹಾಕಿದ್ಯಾ, ಅವ್ರು ಏನಾರು ಅನ್ಕೊಂಡ್ಲಿ. ನನ್ನ ಕುಕ್ಕಿಂಗ್ ಇದೆಯಲ್ಲ ವೆರಿ ಸೈಂಟಿಫಿಕ್ ಆಗಿರುತ್ತೆ. ನನಗೆ ಬಾತ್ ವೆಜಿಟೇಬಲ್ ಪಲಾವ್ ಮಾಡಿದ್ರೆ ಅನ್ನಕ್ಕಿಂತ ತರಕಾರಿ ಜಾಸ್ತಿ ಇರುತ್ತೆ.
ಎಕ್ಸಾಕ್ಟ್.
ಎಲ್ಲ ಬೈತಾ ಇರ್ತಾರೆ, ಅನ್ನನೇ ಇಲ್ಲ ಬರೀ ತರಕಾರಿ ತುಂಬಿಟ್ಟಿದ್ಯಾ, ನಾವೇನು ಹಸುಗಳ ಇಷ್ಟೊಂದು ತಿನ್ನಬೇಕಾ ಅಂತ. ಬಟ್ ನನಗೆ ಗೊತ್ತು ಎಲ್ಲರ ಆರೋಗ್ಯ ತುಂಬ ಮುಖ್ಯ ಫ್ಯಾಮಿಲಿಲಿ. ಉಪ್ಪಿಟ್ಟು ಮಾಡಿದ್ರು ತರಕಾರಿ ಉಪ್ಪಿಟ್ಟು ಅಂದರೆ ರವೆಗಿನ ತರಕಾರಿನೇ ಜಾಸ್ತಿ ಇರುತ್ತೆ. ಸೊ ಅರಿಶಿನ ತುಂಬ ಧಾರಾಳವಾಗಿ ಹಾಕ್ತೀನಿ ನಾನು. ಏಕೆ ಅಂತಂದರೆ ಅದು ಆಯಿಲ್ ಜೊತೆ ಮಿಕ್ಸ್ ಆಗುತ್ತಲ್ಲ ಚಿತ್ರಾನ್ನ ಎಲ್ಲ ಮಾಡಿದಾಗ, ಅಬ್ಸಾರ್ಪ್ಷನ್ ಆಗುತ್ತೆ ಆವಾಗ. ಹಾಗಾಗಿ ಆಯಿಲ್ ಫ್ಯಾಟಲ್ಲಿ ಅದು ಇದಾಗಬೇಕು. ಸೊ ಇನ್ಫ್ಲಮೇಟರಿ ಪಾತ್ವೆ ಇದಾಯಿತು. ಇದರ ಜೊತೆಗೆ ನಮ್ಮ ಹೃದಯಕ್ಕೆ ಸಂಬಂಧಿಸಿದಂಥ ಈ ಹೃದಯದಲ್ಲಿ ಮುಖ್ಯವಾಗಿ ಏನಂದರೆ ಮ್ಯಾಟ್ರಿಕ್ಸ್ ಮೆಟಲೋ ಪ್ರೋಟೀನೇಸ್ ಅಂತ ಒಂದು ಪ್ರೋಟೀನೇಸ್ಗಳಿದೆ. ಅದ್ಭುತ ಇದೆಲ್ಲ. ನಿಜವಾಗ್ಲೂ ನನಗೆ ಇದೆಲ್ಲ ಓದ್ತಾ ಇದ್ದರೆ ನನಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ನಮ್ಮ ಹಿಂದಿನವರು ಜೀನಿಯಸ್ಗಳ, ಎಲ್ಲರೂ ಒಬ್ಬರು ಐನ್ಸ್ಟೈನ್ ಥರ ಇದ್ದಾರಲ್ಲ ನಮ್ಮ ಪೂರ್ವಜರು, ಇಷ್ಟೆಲ್ಲ ನಮಗೆ ಕೊಟ್ಟಿದ್ದಾರಲ್ಲ, ನಮಗೆಲ್ಲ ಗೊತ್ತೇ ಇರಲಿಲ್ವಲ್ಲ ಇದು ಅಂತ ಅನ್ಕೊಂತೀವಿ. ಸೊ ಮತ್ತು VEGF ಅಂತ ವ್ಯಾಸ್ಕ್ಯುಲರ್ ಎಂಡೋಥೀಲಿಯಲ್ ಗ್ರೋತ್ ಫ್ಯಾಕ್ಟರ್ ಅಂತ ಇದೆ. ಇದೆಲ್ಲ ಏನು ಅಂತಂದರೆ ಆ್ಯಂಜಿಯೋಜೆನೆಸಿಸ್ ಅಂತ ಬ್ಲಡ್ ಕೆಪಿಲರಿ ಡೆವಲಪ್ ಆಗೋದಕ್ಕೆ, ಮತ್ತು ನಮ್ಮ ಇದರಲ್ಲಿ ಬ್ಲಡ್ ಕ್ಲಾಟ್ ಆಗದೆ ಇರಾಗೆ, ಅಂದರೆ ಒಳಗಡೆ ಆ ಕೆಪಿಲರಿಗಳೆಲ್ಲ ಇದೆಯಲ್ಲ ಅದು ಒಳಗಡೆ ಏನು ಈ ಕೊಲೆಸ್ಟ್ರಾಲ್ ಮಾಲಿಕ್ಯೂಲು ಕ್ಲಾಟ್ ಆಗದೆ ಇರಾಗೆ ತಡೆಯುವ ಕೆಪಾಸಿಟಿ ಇದಕ್ಕಿದೆ. ಹಾಗಾಗಿ ಹೃದಯದ ಆರೋಗ್ಯವನ್ನು ಸಹ ಇದು ಕಾಪಾಡ್ತಾ ಬರುತ್ತೆ. ಇದರ ಜೊತೆಗೆ ಕೆಲವೊಂದು ಮಾಲಿಕ್ಯುಲರ್ ಪಾತ್ವೆಗಳಿದೆ. ಮ್ಯಾಪ್ ಕೈನೇಸ್ ಪಾತ್ವೆ ಅಂತಿದೆ, AKT pathway, JAK STAT pathway. ಇದೆಲ್ಲ ಎಷ್ಟು ಅದ್ಭುತ ಅಂದರೆ ನಮ್ಮ ಸೆಲ್ಸ್ಗಳು ಜಾಸ್ತಿ ಪ್ರಾಲಿಫರೇಟ್ ಆಗಬಾರ್ದು, ಅಂದರೆ ಕ್ಯಾನ್ಸರ್ ಆಗಬಾರ್ದು, ಆ ಥರ ಅದನ್ನು ತಡೆಯುತ್ತೆ. ಇದರ ಜೊತೆಗೆ ಅಪಾಪ್ಟಾಟಿಕ್ ಪಾತ್ವೆ ಅಂತ ಇದೆ. ಕ್ಯಾನ್ಸರ್ ಬರದೇ ಇದ್ದ ಹಾಗೆ ತಡೆಗಟ್ಟಕ್ಕೆ ಈ ಅಪಾಪ್ಟಾಟಿಕ್ ಪಾತ್ವೆ ವೆರಿ ಇಂಪಾರ್ಟೆಂಟ್ ಇದು. ಸೊ ಇಲ್ಲಿ ಇದೆಲ್ಲ ಯಾವ ಥರ ಅಂದರೆ ಚೈನ್ ಆಫ್ ರಿಯಾಕ್ಷನ್. ಅದೊಂದು ಆ್ಯಕ್ಷನ್ ಆಗಬೇಕು ಅಂದರೆ ಅದಕ್ಕೆ ಪೂರಕವಾಗಿ ಇನ್ನೊಂದಷ್ಟು ಪ್ರೋಟೀನ್ ಇದೆ, ಕ್ಯಾಸ್ಪೇಸ್ ಅಂತ ಕರಿತೀವಿ. ಕ್ಯಾಸ್ಪೇಸ್ ಕ್ಯಾಸ್ಕೇಡ್ ಅಂತ ತುಂಬ ಕ್ಯಾಸ್ಪೇಸ್ ಬಂದು ಸೇರ್ಕೊಂಡು ಒಂದು ಜೀವಕೋಶದ ಮೇಲೋಗಿ ಆ ಜೀವಕೋಶನ ಸಾಯಿಸುತ್ತದೆ. ಅದನ್ನು ಡೆತ್ ರೆಸೆಪ್ಟಾರ್ಸ್ ಅಂತ ಇದೆ ದೇಹದ ಒಳಗಡೆ, ಡೆತ್ ರೆಸೆಪ್ಟಾರ್ಸ್ ಅಂತ. ಅದೇನು ಮಾಡುತ್ತೆ ಅಂದರೆ ಈ ಕ್ಯಾಸ್ಪೇಸ್ನೆಲ್ಲ ತಗೊಂಡು ಆ ಜೀವಕೋಶನ ಸಿಗ್ನಲ್ ಕೊಡುತ್ತೆ, ನೀನು ಸಾಯಬೇಕು. ಈಗ ಯಾವುದೋ ಒಂದು ಜೀವಕೋಶ ಹಾಳಾಗಿದೆ ಅಂದರೆ ಕ್ಯಾನ್ಸರ್ ಆಗಿದೆ, ಅದಕ್ಕೆ DNA mutation ಆಗಿದೆ. ದೇಹ ಎಂಥ ಅದ್ಭುತ ಅಂತಂದರೆ ದೇಹನೇ ಬ್ರಹ್ಮಾಂಡ ಅನ್ಬೋದು. ನೀವು ಹೊರಗಡೆ ಏನೇನು ನೋಡ್ತೀರಾ ಎಲ್ಲ ಒಳಗಡೆನೇ ಇದೆ, ಅಷ್ಟು ಎಲ್ಲ ಕ್ರಿಯೆಗಳು ದೇಹದ ಒಳಗಡೆನೇ ನಡೆಯುತ್ತೆ. ಅದನ್ನು ಸಾಯಿಸ್ಬೇಕದು.
ಈಗ ನೋಡಿ, ಎಲ್ಲೋ ಒಂದು ಯಾರೋ ಒಬ್ಬ ಎನಿಮಿ ಇದ್ದಾನೆ ಅಂದರೆ ಅವನ್ನ ಸಾಯಿಸಲಿಲ್ಲ ಅಂದರೆ ಇಡೀ ಅವನು ಎಲ್ಲನೂ ನಾಶ ಮಾಡ್ತಾನೆ. ಸೊ ಅದನ್ನು ಅವ್ನು ಸಾಯಲೇಬೇಕಲ್ಲಿ. ಸೊ ಇಲ್ಲಿ ಆ ಜೀವಕೋಶ ಸಾಯಲೇಬೇಕು. ಸೊ ಅಪಾಪ್ಟಾಟಿಕ್ ಪಾತ್ವೇ ಆ್ಯಕ್ಟಿವೇಟ್ ಆಗುತ್ತೆ. ಈ ಕರ್ಕ್ಯುಮಿನ್ಗೆ ಅದು ಕೆಪಾಸಿಟಿ ಇದೆ. ನಾವು ಅರಿಶಿಣನ ಸೇವನೆ ಮಾಡ್ತಾ ಬಂದರೆ ಅದು ಯಾವುದೋ ಒಂದು ಡ್ಯಾಮೇಜ್ ಆಗಿರುವ ಜೀವಕೋಶ ಇದೆ, ಅದನ್ನು ನಾಶ ಮಾಡುತ್ತೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೆಲ್ ಮೈಗ್ರೇಷನ್ನು, ಸೆಲ್ ಪ್ರಾಲಿಫರೇಷನ್ನು, ಅಪಾಪ್ಟಾಸಿಸ್ ಅಂತ ಅನ್ನಲ್ಲ, ಇದೆಲ್ಲ ಮಾಡುತ್ತೆ. ಇನ್ನೊಂದು ತುಂಬ ಮುಖ್ಯ, ಎಲ್ಲರೂ ತಿಳ್ಕೊಳ್ಳೇಬೇಕು ಮತ್ತು ಇದೊಂದು ಪ್ರಾಕ್ಟೀಸ್ ಎಲ್ಲ ಮಾಡಿ. ಅದರಲ್ಲಿ ಏನು ನಮಗೇನು ಖರ್ಚಾಗಲ್ಲ. ಒಂದು ಲೋಟ ಹಾಲು ರಾತ್ರಿ ಹೊತ್ತು ಅರಿಶಿನ ಈ ಪೆಪ್ಪರ್ ಹಾಕೊಂಡು ಕುಡಿಯೋದ್ರಿಂದ ನಾವು ಮುಂದಿನ ದಿನದಲ್ಲಿ ಹಾಸ್ಪಿಟ್ಲಿಗೆ ಕಟ್ಟುವ ನೀವು ಲಕ್ಷಾಂತರ ರೂಪಾಯಿಗಳನ್ನ ಸೇವ್ ಮಾಡಿಬಿಡ್ಬೋದು. ಇದೊಂದು ಬಹಳ ಅದ್ಭುತವಾದ್ದು.
ಈ ಹಾಲು ಇಷ್ಟ ಆಗಲ್ಲ ನನಗೆ, ಏನು ಮಾಡ್ಬೋದು?
ಹಾಲ್ಗೆ ಅಂದರೆ ನೀರಿಗೆ ಹಾಕ್ಕೋಬೋದು, ಅದ್ರ ಜೊತೆ ತುಪ್ಪ ಹಾಕೊಂಡ್ಲೇಬೇಕಾಗತ್ತೆ ನೀವು. ಫ್ಯಾಟ್ ಬೇಕೇ ಬೇಕಲ್ಲಿಗೆ.
ತುಪ್ಪ is okay, ತುಪ್ಪ is okay.
Fat ಬೇಕೇ ಬೇಕು ಅದು, ಏಕೆಂದರೆ ಅಬ್ಸಾರ್ಪ್ಷನ್ನೇ ಆಗಲ್ಲ ಇಲ್ಲ ಅಂತಂದರೆ. ಈಗ ನೋಡಿ, ನಾವು ಚಿತ್ರಾನ್ನದಲ್ಲಿ ಅಥವಾ ಸಾಂಬಾರಲ್ಲಿ ಹಾಲೇನಿಲ್ಲ, ಬಟ್ ಫ್ಯಾಟ್ ಇದೆ. ಒಗ್ಗರಣೆಲಿ ತುಪ್ಪ ಹಾಕಿರ್ತೀವಿ, ಎಣ್ಣೆ ಹಾಕಿರ್ತೀವಿ, ಕೊಬ್ಬರಿ ಎಣ್ಣೆ ಏನಾದರೂ ಒಂದು ಯಾವ್ದಾದ್ರು ಒಂದು ರೂಪದಲ್ಲಿ ಫ್ಯಾಟಲ್ಲಿ ಅದು ಅಬ್ಸಾರ್ಪ್ಷನ್ ಇರುತ್ತೆ, ನೀರಲ್ಲಿ ಆಗಲ್ಲ ಅದು.
Yes yes.
ಹಾಗಾಗಿ ಅದು ಮಜ್ಜಿಗೆಲ್ಲ ನೀವು ಅದು ಇಲ್ಲ, ಮಜ್ಜಿಗೆ ಅಂದರೆ ಅದರಲ್ಲಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಬೇಕು, ಫ್ಯಾಟ್ ಇರಬೇಕು ಅದರಲ್ಲಿ, ಹಾಗಾದಾಗ ಮಾತ್ರ ಅದು ಇದಾಗೋದು.
ಮಜ್ಜಿಗೆನಲ್ಲಿ ಹಾಕ್ಬೋದಾ? ಓಕೆ ಓಕೆ. ಹ್ಞೂ.
ಸೊ ಇನ್ನೊಂದು ಬಹಳ ವೆರಿ ಇಂಪಾರ್ಟೆಂಟ್, ಎಲ್ಲರೂ ತಿಳ್ಕೊಳ್ಳೇಬೇಕಾಗಿರೋದು, ನಮ್ಮ ಮೆದುಳಿನ ಹೆಲ್ತನ್ನು ಕಾಪಾಡೋದಕ್ಕೆ ಅರಿಶಿನ ತುಂಬಾ ಮುಖ್ಯ ಅಂತ ಅನ್ಬೋದು. ಕಾರಣ ಏನಂತಂದರೆ, ಮೆದುಳಿದೆಯಲ್ಲ, ಮೆದುಳು ಈಗ ನರಕೋಶಗಳು ಹಿಂಗೆ ಮೆದುಳಿದೇನೆ, ಅಲ್ಲೆಲ್ಲ ನಮ್ಮ ಬ್ಲಡ್ ಕೆಪಿಲರಿ ಅಂದರೆ ರಕ್ತನಾಳಗಳೆಲ್ಲ ಹೋಗಿರುತ್ತೆ. ರಕ್ತನಾಳಗಳ ಕೆಲಸ ಏನು ಅಂತಂದರೆ ಆ ನ್ಯೂರಾನ್ಗಳೇ ಫುಡ್ನ ಕೊಡೋ ಅಂಥದ್ದು. ರಕ್ತನಾಳಗಳ ಮುಖಾಂತನೇ ಅಂದರೆ ಈ ಎಲ್ಲ ನ್ಯೂರಾನ್ಸ್ಗಳಿಗೆ ಆಕ್ಸಿಜನ್ ಆಗ್ಬೋದು, ಆಕ್ಸಿಜನ್ ಕೊಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ತಗೊಳುತ್ತೆ. ಅದೇ ಥರ ಈ ಒಂದು ಈ ರಕ್ತನಾಳಗಳಿದೆಯಲ್ಲ, ಎಷ್ಟು ಬ್ಯೂಟಿಫುಲ್ ಅಂದರೆ ಇದು ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ ಕರಿತೀವಿ ನಾವು. ದೇಹದಲ್ಲಿ ಒಂದು ಎರಡು ಬ್ಯಾರಿಯರ್ಸ್ಗಳಿದೆ, ಒಂದು blood brain barrier, blood testis barrier.
ಏನಂಗಂದ್ರೆ?
Blood testis barrier ಅಂದರೆ ಟೆಸ್ಟಿಸಿಂದ ಯಾವುದೇ ವೀರ್ಯಾಣು ಬ್ಲಡ್ಗೆ ಹೋಗದೇ ಇದ್ದಂಗೆ ಒಂದು ಬ್ಯಾರಿಯರ್ ಇದೆ.
ಓಕೆ.
ಟೆಸ್ಟಿಸಲ್ಲಿ ವೀರ್ಯಾಣುಗಳು ಬಿಡುಗಡೆ ಆಗುತ್ತಲ್ಲ, ಅದು ಬ್ಲಡ್ ಜೊತೆ ಮಿಕ್ಸ್ ಆಗಬಾರ್ದು, ಆ ಥರ ಒಂದು ಬ್ಯಾರಿಯರ್ ಇದೆ. ಬ್ಯಾರಿಯರ್ ಅಂದರೆ ಒಂದು ತಡೆಗೋಡೆ ಅಂತಲೇ ನೀವು ಇಟ್ಕೊಳ್ಳಿ, ಅದೊಂದು ಇಂಪಾರ್ಟೆಂಟ್ ಬ್ಯಾರಿಯರು. ಅದಕ್ಕಿಂತ ಮುಖ್ಯವಾದದ್ದು blood brain barrier. Blood brain barrier ಅಂತಂದರೆ ನಮ್ಮ ರಕ್ತನಾಳ ಬ್ಲಡ್ ಇದು ಬ್ರೈನಲ್ಲಿರುವಂಥ ರಕ್ತನಾಳಗಳಿದೆಯಲ್ಲ, ಬೇರೆ ಥರನೇ ಇದೆ ಅದು. ಎಂಡೋಥೀಲಿಯಲ್ ಸೆಲ್ಸ್ ಅಂತ ಅಂತೀವಿ. ಈ ರಕ್ತನಾಳಗಳಿದೆಯಲ್ಲ, ಅದನ್ನು ಎಂಡೋಥೀಲಿಯಲ್ ಸೆಲ್ಸ್ ಅಂತೀವಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ರಕ್ತನಾಳದ ಒಳಗೆ ಗೇಟ್ಗಳಿದೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಮ್ಮ ದೇಹದಲ್ಲಿ ರಕ್ತನಾಳಗಳಿದೆಯಲ್ಲ, ಅಲ್ಲೆಲ್ಲ ಗೇಟ್ಗಳಿದೆ, ದೊಡ್ಡ ದೊಡ್ಡ ಗೇಟ್ಗಳದು. ಅದ್ರ ಮುಖಾಂತರ ಏನಾಗುತ್ತೆ ಅಂದರೆ ನಾವು ಏನು ಸೇವನೆ ಮಾಡ್ತೀವಿ ಎಲ್ಲ ಅದನ್ನು ಜೀವಕೋಶಗಳಿಗೆ ಹೋಗೋಕ್ಕೆ ಗೇಟ್ ಅದು ದೊಡ್ಡದು, ಗೇಟ್ ಸ್ವಲ್ಪ ದೊಡ್ಡದು, ಅದನ್ನು ಜಂಕ್ಷನ್ಸ್ ಅಂತ ಕರಿತೀವಿ. ಬೇರೆ ಬೇರೆ ಥರದ ಜಂಕ್ಷನ್ಸ್ಗಳು ಇದೆ. ಮೆದುಳಿನಲ್ಲಿ ಇರುವ ರಕ್ತನಾಳಗಳಲ್ಲಿರುವ ಜಂಕ್ಷನ್ನು ಟೈಟ್ ಜಂಕ್ಷನ್ ಅಂತ.
ಓಕೆ.
ಟೈಟ್ ಜಂಕ್ಷನ್ ಅಂದರೆ ಸ್ಪೇಸು ತುಂಬ ಕಮ್ಮಿ, ತುಂಬ ಸಣ್ಣದು. ಅದು ಯಾವುದನ್ನು ಅಲೋ ಮಾಡುತ್ತೆ ನಮ್ಮ ಬ್ರೈನ್ಗೆ ಅಂದರೆ ಗ್ಲೂಕೋಸು.
ಹ್ಞೂ
ಕೀಟೋನು, ಗ್ಲೂಕೋಸ್ ಏನಾದ್ರು ನಾವು ತಗೊಂಡೇ ಇದ್ದಾಗ ಕೀಟೋನ್ನ ಬ್ರೈನ್ಗೆ ಬಿಡುತ್ತೆ. ಆಮೇಲೆ ಫ್ಯಾಟಿ ಆ್ಯಸಿಡು ಅದರಲ್ಲಿ ತುಂಬ ಸಣ್ಣದು, ತುಂಬ ಸಣ್ಣದಿರಬೇಕು ಸೈಜು. ಅಮೈನೋ ಆಸಿಡ್, ಈ ಪ್ರೋಟೀನಲ್ಲಿ ಎಲ್ಲ ಪ್ರೋಟೀನ್ ಹೋಗಲ್ಲ, ಬ್ರೈನ್ಗೆ ಎಲ್ಲದೂ ಹೋಗಲ್ಲ. ಟ್ರಿಪ್ಟಪ್ಯಾನ್ ಆಗುತ್ತೆ, ಫಿನೈಲ್ ಅಲಿನಿನ್ನು, ಈ ಥರದ್ದು ಲ್ಯೂಸಿನ್ನು, ಈ ಥರದ್ದು ಕೆಲವು ಮಾತ್ರ. ಎಷ್ಟು ಅದ್ಭುತ ಅಂದರೆ ಇದು ನೋಡಿ, ಈಗ ಪಾಯ್ಸನ್ ತಗೊಂತಾರಲ್ಲ, ಬ್ರೈನ್ಗೆ ಹೋಗಲ್ಲ ಅದು. ನಿಮಗೆ ಬ್ರೈನ್ ರೀಚ್ ಆಗೋದು, ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಮಾಡೋ ಪಾಯ್ಸನ್ ಯಾವುದು ಅಂದರೆ ಸಯನೈಡ್. ಈಗ ನೋಡಿ, ಯಾರೋ ಟೆರರಿಸ್ಟು ಸಿಗಾಕಂತಾರೆ, ತಕ್ಷಣ ಸತ್ತೋಗ್ತಾರೆ ಅವ್ರು. ಅವ್ರು ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಸಯನೈಡ್ ಇಟ್ಕೊಂಡಿರ್ತಾರೆ ಅವರು. ನೀನು ಒಂದು ಹಿಡ್ದಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಹಲ್ಲ ಹತ್ರ ಇಟ್ಕೊಂಡು ಅದನ್ನು ಕಚ್ಚಿದ ತಕ್ಷಣ ಸತ್ತೋಗ್ತಾರೆ ಅವರು. ನೀವು ಏನೇ ಇನ್ಫಾರ್ಮೇಷನ್ನು ಅವ್ರ ಹತ್ರ ರಿಟ್ರೀವ್ ಮಾಡೋಕ್ಕಾಗೋದಿಲ್ಲ. ಈ ಏಜೆಂಟ್ಸ್ಗಳು ಇವರೆಲ್ಲ ಅಂದರೆ ನಿಮ್ಮದು ಬೇರೆ ಅವ್ರು ಏನಾದ್ರು ವಿಷ ತಗೊಂಡ್ರೆ ಅವನ್ನ ಆರಾಮಾಗಿ ಬದುಕಿಸ್ಬಿಡ್ಬೋದು ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ.
ಅಂದರೆ ಕೇವಲ ಹೊಟ್ಟೆಗೆ ಮಾತ್ರ ಹೋಗಿರುತ್ತೆ.
ಬರೀ ಹೊಟ್ಟೆಗೆ ಮಾತ್ರ ಹೋಗಿ ಇನ್ನು ಎಲ್ಲ ವಿಷಗಳು, ನ್ಯೂರೋಟಾಕ್ಸಿನ್ಸ್ ಅಂತ ಕೆಲವು ಗ್ರೂಪ್ ಆಫ್ ಟಾಕ್ಸಿನ್ ಇದೆ, ನ್ಯೂರೋಟಾಕ್ಸಿನ್ ಅಂತ, ಅದು ಮಾತ್ರ ಡೈರೆಕ್ಟು ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಮಾಡಿಬಿಟ್ಟು ಹೊರ್ಟೋಗುತ್ತೆ. ಈ ಮಿಕ್ಕಿದ್ದೆಲ್ಲ ಹೊಟ್ಟೆಲಿರುತ್ತೆ. ನೀವು ಅವನ್ನ ವಾಮಿಟ್ ಮಾಡಿಸಿ ಇದು ಮಾಡಿ ಎಲ್ಲ ಮಾಡಿ ಡ್ಯಾಮೇಜ್ ಆಗುತ್ತೆ, ಇಲ್ಲ ಅಂತೇನಿಲ್ಲ, ಬಟ್ ಅವನ್ನ ಸೇವ್ ಮಾಡ್ಬೋದು. ಬಟ್ ನ್ಯೂರೋಟಾಕ್ಸಿನ್ನು ಸೇವ್ ಮಾಡೋಕ್ಕಾಗಲ್ಲ, ಇಮಿಡಿಯೇಟಾಗಿ ಸ್ಪಾಟಲ್ಲಿ ಅವರು ಸತ್ತೋಗ್ಬಿಡ್ತಾರೆ. ಕಾರಣ ಏನಂದರೆ ಬ್ರೈನ್ಗೆ ರೀಚ್ ಆದಾಗ ಟಾಕ್ಸಿನು ಬ್ರೈನು ಅಲ್ಲೇ ಡ್ಯಾಮೇಜ್ ಆಗಿಬಿಡುತ್ತೆ. So blood brain barrier is very important. ಕೆಲವು ಅಮೈನೋ ಆಸಿಡ್ಗಳು, ಗ್ಲುಕೋಸ್ ಮಾಲಿಕ್ಯೂಲು, ಕೀಟೋನು, ಕೆಲವು fat, vitamin C, vitamin E ಮತ್ತು ವಿಟಮಿನ್ B12, B6 ಇಷ್ಟು ಮಾತ್ರ ಒಳಗಡೆ ಹೋಗೋದು, ಇನ್ಯಾವುದೂ ಹೋಗೋದಿಲ್ಲ. ಸೊ ಇದರ ಜೊತೆಯಲ್ಲಿ ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಮಾಡೋದು ಎರಡೇ ಎರಡು, ಎರಡು ಅಥವಾ ಮೂರು ಫೈಟೋಕೆಮಿಕಲ್ ಇದೆ. ಒಂದು curcumin ಅರಿಶಿನದಲ್ಲಿರೋದು, ಇನ್ನೊಂದು ರೆಸ್ವೆರಿಟ್ರಾಲ್ ಅಂತ ನಾನು ಹೇಳಿದೆ. ರೆಸ್ವೆರಿಟ್ರಾಲ್ ಅಂದರೆ ದ್ರಾಕ್ಷಿ, ಅದರಲ್ಲಿ ಒಂದು ಕೆಮಿಕಲ್, ಅದ್ರ ಬಗ್ಗೆ ನಾವು ಮಾತಾಡಿದ್ವು, ದ್ರಾಕ್ಷಿ ಬಗ್ಗೆನೇ, ವೈನ್ ಬಗ್ಗೆ ಮಾತಾಡಿದ್ದೀವಲ್ಲ, ರೆಸ್ವೆರಿಟ್ರಾಲ್ ಬಗ್ಗೆ ನಾನು ಹೇಳಿದ್ದೆ. ಅದೊಂದು ಆ್ಯಂಟಿ ಆಕ್ಸಿಡೆಂಟು, ತುಂಬ ಒಳ್ಳೆಯದದು ರೆಸ್ವೆರಿಟ್ರಾಲು. ಅದು ನೋಡಿ, ಅದಕ್ಕೋಸ್ಕರನೇ ಈಗ ವೈನ್ ಅಥವಾ ದ್ರಾಕ್ಷಾರಸ ಕುಡಿದಾಗ ನಮ್ಮದು ಎಲ್ಲ ಚೆನ್ನಾಗಿರುತ್ತೆ, ಮೆದುಳು ಚೆನ್ನಾಗಿರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಸೊ ಈ ಕರ್ಕ್ಯುಮಿನ್ನು ನಮ್ಮ ಆ ಬ್ಲಡ್ ಬ್ರೈನ್ ಬ್ಯಾರಿಯರು ಕ್ರಾಸ್ ಮಾಡ್ಕೊಂಡು ಹೋಗುತ್ತಲ್ಲ, ಹೋದಾಗ ಏನು ಮಾಡುತ್ತೆ, ಮೆದುಳಿನಲ್ಲಿರುವ ಟಾಕ್ಸಿನ್ಸ್ಗಳನ್ನೆಲ್ಲ ಡಿಟಾಕ್ಸಿಫೈ ಮಾಡುತ್ತೆ. ಅದ್ಭುತ ಅದು. ಯಾರು ಈ ಅರಿಶಿಣದ ಹಾಲನ್ನು ಕುಡಿತಾ ಬರ್ತಾರೆ ಅವರಿಗೆ ಆಲ್ಝೈಮರು ಬರೋದೇ ಇಲ್ಲ. ಏಕೆಂದರೆ ಅಲ್ಝೈಮರ್ ಬರಬೇಕು ಅಂತಂದರೆ ನಮ್ಮ ನ್ಯೂರಾನ್ಸಲ್ಲಿ ಅಮೆಲಾಯ್ಡ್ ಪ್ಲೇಕ್ಸ್ಗಳು ಅಂದರೆ ಅದು ಪ್ರೋಟೀನೇ, ಅದು ಪ್ರೋಟೀನ್ ಸ್ಟ್ರಕ್ಚರ್ ಬೇರೆ ಆಗ್ಬಿಟ್ಟಿರ್ತದೆ, ಅದು ಅಬ್ನಾರ್ಮಲ್ ಪ್ರೋಟೀನ್ ಅಂತ ಅನ್ನೋಣ ನಾವು. ಈ ಅಬ್ನಾರ್ಮಲ್ ಪ್ರೋಟೀನು ಯಾವ ನರಕೋಶದಲ್ಲಿ ಡೆಪಾಸಿಟ್ ಆಗುತ್ತೆ, ನರಕೋಶ ನಾಶ ಆಗುತ್ತದು. ಸೊ ಅಬ್ನಾರ್ಮಲ್ ಪ್ರೋಟೀನು ಡೆಪಾಸಿಟ್ ಆಗಬಾರ್ದು ಅಂದರೆ ಅದನ್ನು ಡಿಟಾಕ್ಸಿಫೈ ಮಾಡೋ ಅಂಥದ್ದು ಯಾವ್ದಾದ್ರು ಒಂದು ಕೆಮಿಕಲ್ ಬೇಕು. ಯಾವುದೂ ಇಲ್ಲ ಆ ಥರ ಕೆಮಿಕಲ್ಲು ಇರೋದು ಕರ್ಕ್ಯುಮಿನ್ನು, ರೆಸ್ವೆರಿಟ್ರಾಲ್, ಇವೆರಡು ಮಾತ್ರ ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಮಾಡುತ್ತೆ, ಅಲ್ಲೋಗಿ ಡಿಟಾಕ್ಸಿಫೈ ಮಾಡುತ್ತೆ. ಆ ಟಾಕ್ಸಿನ್ಸ್ ಎಲ್ಲ ಲಿಂಫ್ಯಾಟಿಕ್ ಮುಖಾಂತರ ಹೊರಗಡೆ ಅಂದರೆ ಬಂದು ನಮ್ಮ ದೇಹದಿಂದ ಹೊರಗಡೆ ಹೋಗುತ್ತೆ. ಹಾಗಾಗಿ ಈ ಎಂಡೋಥಿಲಿಯಲ್ ಸೆಲ್ಸ್ ಅಂತನ್ನಲ್ಲ, ಈ ಜಂಕ್ಷನ್ ಹೆಂಗಿರುತ್ತೆ ಅಂದರೆ ಟೈಟ್ ಸೆಕ್ಯೂರಿಟಿ, ಟೈಟ್ ಜಂಕ್ಷನ್ ಅಂತ. ಅದ್ರ ಮೇಲೆ ಪೆರಿಸೈಟ್ ಅಂತ ಇದೆ. ಆಸ್ಟ್ರೋಸೈಟು ಎಷ್ಟು ಕವರೇಜ್ ಅಂದರೆ ಅದೇನು ಮಾಡುತ್ತೆ ಅಂದರೆ ಗ್ಯಾಪ್ ಮಾಡುತ್ತೆ. ಇದು ಬಂದಾಗ curcumin ಬಂದಾಗ ಓಪನ್ ಆಗುತ್ತೆ ಗೇಟು, ಒಳಗಡೆ ಹೋಗಿದ ತಕ್ಷಣ ಗೇಟ್ ಕ್ಲೋಸ್. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ನಮ್ಮ ದೇಹ ಅಂದರೆ.
ಅಂದರೆ ರಿಸ್ಟ್ರಿಕ್ಟೆಡ್ ಎಂಟ್ರಿ ಅಂತ ಇರುತ್ತಲ್ಲ,
ರಿಸ್ಟ್ರಿಕ್ಟೆಡ್ ಎಂಟ್ರಿ ಹೊರಗಡೆ ಅದು ಒಂದೊಂದ್ಸಲ ಫೇಲ್ಯೂರ್ ಆಗ್ಬೋದು, ಅವ್ನಿಗೇನೋ ಲಂಚ ಕೊಟ್ಬಿಟ್ಟು ರಿಸ್ಟ್ರಿಕ್ಟೆಡ್ ಎಂಟ್ರಿ ಹೊಟ್ಟೋಗೋದು.
ಒಳಗಡೆ ಹೋಗ್ಬೋದು. ಕರೆಕ್ಟ್.
ದೇಹದೊಳಗಡೆ ಎಲ್ಲಿ, ನಾನು ಅದಕ್ಕೆ ಹೇಳ್ತೀನಿ, ಮನುಷ್ಯ ತನ್ನ ದೇಹನ ಅರ್ಥ ಮಾಡ್ಕೊಂಡ್ರೆ ಜಗತ್ತನ್ನು ಅರ್ಥ ಮಾಡ್ಕೊಂತಾನೆ. ಈಗ ನನ್ನ ಒಳಗಡೆನೆ ಅಪ್ರಾಮಾಣಿಕತೆ ಇದ್ಬಿಟ್ರೆ ನಾನು ಸತ್ತೇ ಹೋಗ್ತೀನಿ ಅಲ್ವಾ? ನನ್ನ ಒಳಗಡೆ ಅಷ್ಟು ಪ್ರಾಮಾಣಿಕತೆ ಇದೆ ಎಲ್ಲ ಸಿಸ್ಟಮಲ್ಲೂ, ಹೊರಗಡೆ ನಾನು ಯಾಕೆ ಅಪ್ರಾಮಾಣಿಕರಾಗಬೇಕು?
ಪ್ರಾಮಾಣಿಕತೆ ಇರೋದ್ರಿಂದ ನಾವು ಬದುಕಿದೀವಿ.
ಬದುಕಿದ್ದೀವಿ,
ಏನೋ ಒಂದು ಸಣ್ಣ ಅಪ್ರಾಮಾಣಿಕತೆಯಲ್ಲಿ ಶುರು ಆಗ್ಬಿಟ್ರೆ we will die.
ಅದು ಅದೇ ಕಾಯಿಲೆ. ಈಗ ಮೇಲೆ ನಾನು ಟೈಟ್ ಜಂಕ್ಷನ್ ಇದೆ ಅಲ್ಲ, ಆ ಟೈಟ್ ಜಂಕ್ಷನ್ ಏನಾದರೂ ಬೇರೆ ಮಾಲಿಕ್ಯೂಲ್ನ ಅಲೋ ಮಾಡಿಬಿಡ್ತು ಅಂತ ಇಟ್ಕೊಳ್ಳಿ, ಅದು ಹೋಗಿ ಬ್ರೈನ್ನ ಡ್ಯಾಮೇಜ್ ಮಾಡಿಬಿಡುತ್ತೆ. ಅದು ಬೇರೆ ಮಾಲಿಕ್ಯೂಲ್ಸು ಹೋಗಾಗಿಲ್ಲ, ಟಾಕ್ಸಿನ್ಸ್ನ ಅಲೋ ಮಾಡಲ್ಲ. ಪ್ಯಾಥೋಜನ್ ಅಂದರೆ ಈ ನಮ್ಮ ಈ ಮೈಕ್ರೋಬ್ಸ್ ಏನಿರುತ್ತೆ, ವೈರಲ್ಲು, ಫಂಗಲ್ ಥರದ್ದು, ಆ ಥರದ್ದಿಲ್ಲ. ಕೆಲವೊಂದು ವೈರಸ್ ಮಾತ್ರ ಕ್ರಾಸ್ ಮಾಡುತ್ತೆ. ಆ ಥರದ್ದು ಬ್ಯಾಕ್ಟೀರಿಯಾಗಳು ಇವ್ಯಾವೂ ಹೋಗೋದೇ ಇಲ್ಲ ಅಲ್ಲಿ. ಸೊ ಆ ಥರದ್ದು ಪ್ಯಾಥೋಜನ್ ಆಗ್ಬೋದು, ಟಾಕ್ಸಿನ್ ಆಗ್ಬೋದು, ಡ್ರಗ್ಸ್ಗಳು, ಎಲ್ಲ ಡ್ರಗ್ಸು ಬ್ರೈನ್ಗೆ ಹೋಗಲ್ಲ. ಬ್ರೈನನ್ನು ರೀಚ್ ಆಗೋ ಡ್ರಗ್ಸ್ಗಳೇ ಬೇರೆ. ಅದಕ್ಕೆ ನೋಡಿ, ಇದು ಸೈಕೋಟಿಕ್ ಡ್ರಗ್ಸ್ಗಳು ಅಂತ ಕೆಲವು ಕೊಡ್ತಾರಲ್ಲ, ಅದು ಬ್ರೈನ್ನ ರೀಚ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಡ್ರಗ್ ಕೆಲವು ತಗೊಂಡಾಗ ಅವರು ಕೆಲವು ಹುಚ್ಚರ, ಆಮೇಲೆ ಆಲ್ಕೋಹಾಲ್ ಕ್ರಾಸ್ ಮಾಡಿಬಿಡುತ್ತೆ ಬ್ಲಡ್ ಬ್ರೈನ್ ಬ್ಯಾರಿಯರ್.
ಓ, ಅದು ಆಲ್ಕೋಹಾಲ್ ಕ್ರಾಸ್ ಮಾಡೋಕ್ಕೆ ತಗೋತಾರೆ.
ಸೊ ಆ ಕ್ರಾಸ್ ಮಾಡೋಕ್ಕೆ ತಗೊಂತಾರೆ. ಅದಕ್ಕೆ ನೋಡಿ ಹೇಗೇಗೋ ಆಡೋದು.
ಕರೆಕ್ಟ್.
ಆಲ್ಕೋಹಾಲು ಈ ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಮಾಡಿಬಿಡುತ್ತೆ.
ಅದು ಹೆಂಗೆ ಅಲೋ ಮಾಡುತ್ತೆ ಬ್ರೈನ್ ಅದಕ್ಕೆ?
ಅದು ತುಂಬ ಸಣ್ಣ ಮಾಲಿಕ್ಯೂಲ್, ಅದು ತುಂಬ ಸಣ್ಣ ಮಾಲಿಕ್ಯೂಲ್, ಹಾಗಾಗಿ ಅದು ಇದಾಗೋದು.
ಓಕೆ ಓಕೆ.
ಈ ಟೈಟ್ ಜಂಕ್ಷನ್ನು ಬೇರೆ ಯಾವುದನ್ನು ಮಾಡಲ್ಲ, ಅದಕ್ಕೋಸ್ಕರ ಡ್ಯಾಮೇಜ್ ಆಗ್ತಾ ಬರೋದು. ಸೊ ಈಗ ನಮಗೆ ಮುಂದಿನ ದಿನದಲ್ಲಿ ಮೆದುಳಿಗೆ ಸಂಬಂಧಿಸಿದಂಥ ಯಾವುದೇ ಕಾಯಿಲೆ ಬರಬಾರ್ದು ಅಂತ ಏನಾದರೂ ಅಂದರೆ, ಕ್ಯಾನ್ಸರ್ ಬರಬಾರ್ದು ಅಂತಂದರೆ ನಾವು ಅರಿಶಿನವನ್ನು ಬಳಕೆ ಮಾಡಲೇಬೇಕು, ಸರಿಯಾದ ಕ್ರಮದಲ್ಲಿ ಬಳಕೆ ಮಾಡಬೇಕು. ನಮ್ಮ ಅಜ್ಜಿ ಒಂದು ಏನೋ ರೆಸಿಪಿ ಕೊಟ್ಟಿದ್ದಾರ, ಅದನ್ನೇ ಬಳಕೆ ಮಾಡಬೇಕು. ನಾನು ಕೆಲವೊಂದು TV ಶೋಗಳಲ್ಲಿ ತೋರಿಸ್ತಾರೆ ನೋಡಿ, ಆಶ್ಚರ್ಯ ಆಗ್ತಿರುತ್ತೆ, ಎಲ್ಲದನ್ನೂ ಹಾಕ್ತಾರೆ ಅವರು, ಎಲ್ಲದನ್ನೂ ಹಾಕ್ತಾರೆ.
ಹ್ಞೂ ಹ್ಞೂ
ಬಟ್ ಅಜ್ಜಿ ಹೇಳೋ ರೆಸಿಪಿಲಿ ಅದಲ್ಲ, ಅದು ಹೇಳುತ್ತೆ ಇದನ್ನೇ ಇಷ್ಟೇ ಪ್ರಮಾಣ. ಕೆಲವು ಎರಡನ್ನ ಕೆಮಿಕಲ್ಸ್ಗಳನ್ನ ಒಟ್ಟಿಗೆ ನೀವು ಹಾಕಾಗಿಲ್ಲ, ಅದ್ರ ಕ್ವಾಲಿಟಿ ಹೊಟ್ಟೋಗುತ್ತೆ ಅಂತಾರೆ. ಎರಡು ಆಹಾರಗಳನ್ನ ಒಟ್ಟಿಗೆ ಸೇವಿಸಬಾರ್ದು ಅಂತಾರೆ, ವಿರುದ್ಧ ಆಹಾರ ಅಂತ ಅದು ಆಯುರ್ವೇದದಲ್ಲೆಲ್ಲ ಅವ್ರು ಹೇಳ್ತಾರಲ್ವ, ಅದು ನಿಜನೇ.
ವಿರುದ್ಧ ಆಹಾರಗಳು.
ಅದು ಕಾರಣ ಏನಂತಂದರೆ ಆ ಎರಡು ಕೆಮಿಕಲ್ ಸೇರಿದಾಗ ಅದರದ್ದು ಫಂಕ್ಷನಾಲಿಟಿನೇ ಹಾಳಾಗ್ಬೋದು. ಇದ್ರ ಸೈನ್ಸ್ ನಮಗೆ ಗೊತ್ತಿರಲ್ಲ. ನಾವು ಅನ್ಕೊಂತೀವಿ ಆಹಾರ ಅಲ್ವಾ, ತಿಂದರೆ ಏನಾಗುತ್ತೆ. ಆಹಾರದ ಒಳಗಡೆ ಒಂದು ಕೆಮಿಕಲ್ ಇದೆ, ಎಲ್ಲದರಲ್ಲೂ ಕೆಮಿಕಲ್ಸ್ ಇದೆ, ಫೈಟೋಕೆಮಿಕಲ್ ಇದೆ, ಪ್ರತಿ ಒಂದರಲ್ಲೂ ರಾಸಾಯನಿಕಗಳು ಇದ್ದೇ ಇದೆ. ಸೊ ಅದರ ಸೇವನೆಯಿಂದ ದೇಹಕ್ಕೆ ಪೂರಕವಾಗಿ ಬೇಕೇ ಹೊರತು ಮಾರಕ ಆಗಬಾರ್ದು.
ಮೇಡಮ್ ಅರ್ಶಿಣದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು. ಇದನ್ನ ನಮ್ಮ ಹೆಣ್ಮಕ್ಳಿಗೆ ಒಂದು ವೇಗಾಗಿ ಏನು ಗೊತ್ತಿತ್ತು ಅದು ತುಂಬ ಕ್ಲಾರಿಟಿಯಾಗಿ ಈಗ ನಮಗೆ ಅರ್ಥ ಆಗ್ತಾ ಇದೆ, ಯಾಕೆ ನಾವು ಬಳಸ್ಕೊಂಡು ಬಂದಿದ್ದೀವಿ, ಯಾಕೆ ಅದನ್ನು ಬಳಸಬೇಕು ಮತ್ತು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ. ನಮ್ಮ ಮನೇಲೇ ನಾವು ಮ್ಯಾಜಿಕ್ ಮದ್ದುಗಳನ್ನ ಇಟ್ಕೊಂಡು ನಾವು ಊರೆಲ್ಲ ಸುತ್ತಾ ಇರ್ತೀವಿ, ಹುಡುಕ್ತಾ ಇರ್ತೀವಿ. ಮನೇಲೇ ಇದೆ, ಅಡುಗೆ ಮನೇಲೇ ಇದೆ. ಅದನ್ನು ಬಳಸುವಂಥ ವಿಧಾನವನ್ನು ಕಲ್ಕೋಬೇಕು. ಅದನ್ನು ತುಂಬ ಅದ್ಭುತವಾಗಿ ಹೇಳಿರುವಂಥ ಡಾಕ್ಟರ್ ಮಾಲಿನಿ ಮೇಡಮ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much.
ನಮಸ್ತೆ.
ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ವಿಶೇಷವಾಗಿ ನಿಮ್ಮ ಸಿಸ್ಟರ್ಸ್ಗೆ, ನಿಮ್ಮ ವೈಫ್ಗೆ ಅಥವಾ ನಿಮ್ಮ ಯಾರಿಗೆ ಗೊತ್ತಿಲ್ಲವೋ ಯಂಗ್ ಜನ್ರೇಷನ್ಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಮತ್ತು ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಲು ಸಹಕರಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.